ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾರ್ಮಲ್ ಆಗಿ ನೀವು ಪ್ರತಿಯೊಂದು ಮೂವಿಯಲ್ಲಿ ಮಾಟಗಾತಿ ಅಮಾಯಕ ಪ್ರಜೆಗಳ ಮೇಲೆ ಅಟ್ಯಾಕ್ ಮಾಡಿರೋದನ್ನ ನೋಡಿರ್ತೀರ. ಆದ್ರೆ ಈ ಮೂವಿಯಲ್ಲಿ ಮಾಟಗಾತಿಯನ್ನ ಒಂದು ಡಿಫ್ರೆಂಟ್ ವೇ ಅಲ್ಲಿ ನೋಡ್ತೀರಾ. ಆ ಮಾಟಗಾತಿಗೆ ಸಪೋರ್ಟಿವ್ ಆಗಿ ನಮ್ಮ ಹೀರೋನು ಕೂಡ ಹೋಗ್ತಾನೆ, ಗುಂಡು ಬಾಸ್ಕನು. ಮಾಟಗಾತಿಗೆ ಬೇಕಾಗಿರೋ ಒಂದು ಕ್ರೂಷಿಯಲ್ ವಸ್ತುನ ಹುಡುಕೊಂಡು ಗುಂಡು ಬಾಸ್ಕನು ಹೋಗ್ತಾನೆ. ಲಾಸ್ಟ್ಗೆ ಇವ್ರಿಬ್ರಿಗೂ ಬೇಕಾಗಿರೋ ವಸ್ತು ಹೇಗ್ ಸಿಕ್ತು, ಇವರಿಬ್ಬರ ಮೇಲೆ ಮಾನ್ಸ್ಟರ್ಸ್ ಅಟ್ಯಾಕ್ ಮಾಡೋದಕ್ಕೆ ರೀಸನ್ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅಂದಂಗೆ movie ಹೆಸರು ಹಿಂದಿ ಲಾಸ್ಟ್ ಲ್ಯಾಂಡ್ ಅಂತ ರೀಸೆಂಟ್ ಆಗಿ ರಿಲೀಸ್ ಆಗಿರೋದು. ಇನ್ನ ಲೇಟ್ ಮಾಡ್ತೀರಾ movie ಕಡೆ ಹೋದ್ರೆ movie ಓಪನಿಂಗ್ ಸೀನ್ ಅಲ್ಲೇ ಫ್ಯೂಚರ್ ಅಲ್ಲಿ ಓಪನ್ ಆಗುತ್ತೆ. ನಾವು ಈ ಟೈಮ್ ಅಲ್ಲಿ ಬಿಲ್ಡಿಂಗ್ಸ್ ನ ಕಟ್ಟೋದಕ್ಕೆ ಪ್ರಕೃತಿನ ನಾಶ ಮಾಡ್ತಿರೋದ್ರಿಂದ ಫ್ಯೂಚರ್ ಅಲ್ಲಿ ಪ್ರಕೃತಿ ಅನ್ನೋದು ಬಾಯ್ ಬಡ್ಕೊಂಡು ಹೋಗಿರುತ್ತೆ. ನೋಡೋದಕ್ಕೆಲ್ಲ ಮರುಭೂಮಿ ತರ ಕಾಣ್ತಾ ಇರುತ್ತೆ. ಎಲ್ಲಾ ದೇಶಗಳು ಈ ಪ್ರಪಂಚವನ್ನ ನಾವು ಕಂಟ್ರೋಲ್ ಮಾಡ್ಬೇಕು ಅಂತ ಅಣುಬಾಂಬುಗಳನ್ನ ಹಾಕೊಂಡು ಫ್ಯೂಚರ್ ಅಲ್ಲಿ ಭೂಮಿ ಅನ್ನೋದೇ ನಾಶ ಆಗೋಗ್ಬಿಟ್ಟಿರುತ್ತೆ. ಜನರು ಎಲ್ಲ ಒಂದೊಂದ್ ಹತ್ರ ಮಾತ್ರನೇ ಜೀವನ ಮಾಡ್ತಿರ್ತಾರೆ. ಅಂತದ್ರಲ್ಲಿ ಒಂದು ನಗರದಲ್ಲಿ ಜೀವನ ಮಾಡ್ತಾ ಇರೋ ಜನರನ್ನ ನಮ್ಗೆ ತೋರಿಸ್ತಾರೆ. ಅಂತದ್ರಲ್ಲಿ ಸ್ವಲ್ಪ ಜನರು ನಾವು ದೇವರಿಗೆ ಪರವಾಗಿದ್ದೀವಿ, ದೇವರು ನಮ್ಮ ಹತ್ರ ಮಾತಾಡ್ತಾರೆ ಅಂತ ಅಮಾಯಕ ಪ್ರಜೆಗಳಿಗೆ ಚಿತ್ರಹಿಂಸೆ ಕೊಟ್ಟು ಅಧಿಕಾರವನ್ನ ಚಲಾಯಿಸ್ತಾ ಇರ್ತಾರೆ. ಆ ಅಧಿಕಾರಿಗಳಿಗೆ ಕೆಲಸ ಮಾಡ್ತಾ ಇರೋ ಮೇರಿ ಅನ್ನೋ ಒಂದು ಹುಡುಗಿ ಮಾಟಗಾತಿಯನ್ನ ಎತ್ಕೊಂಡ್ ಬಂದು ಜನರ ಮುಂದೆ ನೇನಾಗ್ಬೇಕು ಅಂತ ಡಿಸೈಡ್ ಆಗಿರ್ತಾಳೆ. ಯಾಕಂದ್ರೆ ಮಂತ್ರಶಕ್ತಿಗಳನ್ನ ಉಪಯೋಗ ಮಾಡೋರು ದೇವರಿಗೆ ಆಪೋಸಿಟ್, ಅವರು ನರಕದಿಂದ ಬಂದಿದ್ದಾರೆ ಅಂತ. ಮಾಟಗಾತಿಯನ್ನ ಒಂದು ದಾರಕ್ಕೆ ಕಟ್ಟಾಕಿ ನೇನಾಗ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಮಾಟಗಾತಿ ಅಲ್ಲಿರೋ ಒಬ್ಬ ಸೈನಿಕನ ಕಣ್ಣಲ್ಲಿ ನೋಡಿ ಅವನನ್ನ ವಶಪಡಿಸ್ಕೊಂಡು ಅವನು ನೇನಾಕೊಂಡು ಸತ್ತೋಗ್ತಿರೋ ಹಾಗೆ ಒಂದು ಭ್ರಮೆನ ಕ್ರಿಯೇಟ್ ಮಾಡ್ತಾಳೆ. ಇದರಿಂದ ಆ ಸೈನಿಕ ಅವನ ಹತ್ರ ಇರೋ ಒಂದು ಗನ್ನ ಎತ್ಕೊಂಡು ಹಗ್ಗಕ್ಕೆ ಶೂಟ್ ಮಾಡ್ತಾನೆ. ಇದರಿಂದ ಮಾಟಗಾತಿ ನೇನಾಕೊಂಡಿರೋ ಒಂದು ಹಗ್ಗಕ್ಕೆ ಶೂಟ್ ಮಾಡೋದ್ರಿಂದ ಮಾಟಗಾತಿ ಅಲ್ಲಿಂದ ತಪ್ಸ್ಕೊಂಡ್ಬಿಡ್ತಾಳೆ. ಸರಿಯಾಗಿ ಅದೇ ಟೈಮ್ಗೆ ಮೇರಿ ಅಲ್ಲಿಗೆ ಬರೋದ್ರಿಂದ ಮಾಟಗಾತಿ ತಪ್ಸ್ಕೊಂಡಿದ್ದಾಳೆ ಅಂತ ಗೊತ್ತಾಗುತ್ತೆ. ಮೇರಿ ಸೈನಿಕನ ಕಡೆಗೆ ನೋಡಿ, ನೀನ್ ಇನ್ಮೇಲೆ ನಮ್ಗೆ ಉಪಯೋಗ ಆಗಲ್ಲ, ಯಾಕಂದ್ರೆ ಮಾಟಗಾತಿ ನಿನ್ನನ್ನ ವಶಪಡಿಸ್ಕೊಂಡಿದ್ದಾಳೆ, ಮಾಟಗಾತಿಗೆ ಬೇಕಾಗಿರೋ ಒಂದು ಕೆಲ್ಸನ ನಿನ್ನನ್ನ ಉಪಯೋಗ ಮಾಡ್ಕೊಂಡು ಮಾಡ್ಕೊಂತಾಳೆ, ಅದಕ್ಕೆ ನೀನ್ ನಮ್ಗೆ ಇನ್ಮೇಲೆ ಬೇಡ ಅಂತ ಹೇಳ್ಬಿಟ್ಟು ಆ ಸೈನಿಕನನ್ನ ಸಾಯಿಸ್ಬಿಡ್ತಾಳೆ. ಅಲ್ಲಿರೋ ಸೈನಿಕರು ಮಾಟಗಾತಿಯನ್ನ ಹುಡುಕೋದಕ್ಕೆ ಶುರು ಮಾಡ್ತಾರೆ. ಮಾಟಗಾತಿ ಒಂದು ಕಡೆಯಿಂದ ಒಬ್ಬೊಬ್ಬ ಸೈನಿಕನನ್ನ ಸಾಯಿಸ್ಕೊಂಡು ಲಾಸ್ಟ್ಗೆ ಮೇರಿ ಹತ್ರಕ್ಕೆ ಬಂದು ಮೇರಿ ತಲೆಗೆ ದಾರ ಕಟ್ಟಿ ನೇನಾಗ್ಬಿಟ್ಟು ಕೆಳಗಡೆಗೆ ಒಂದು ಚೇರು ಸಪೋರ್ಟಿವ್ ಆಗಿ ಕೊಡ್ತಾಳೆ. ಮೇರಿ ಅದ್ರ ಮೇಲೆ ನಿಂತ್ಕೊಂಡಿರೋವಾಗ ಸ್ವಲ್ಪ ಕದಲಿದ್ರು ಮೇರಿ ಸತ್ತೋಗ್ಬಿಡ್ತಾಳೆ. ಮೇರಿನ ಆ ಪರಿಸ್ಥಿತಿಯಲ್ಲಿ ಬಿಟ್ಟು ಮಾಟಗಾತಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಇವಾಗ ನಮ್ಮ ಹೀರೋ ಎಂಟ್ರಿ ನಡೆಯುತ್ತೆ. ಇವನ ಹೆಸರು ಬಾಯ್ಸ್ ಅಂತ, ನಾನು ಗುಂಡು ಅಂತ ಕರಿತೀನಿ. ಈ ಗುಂಡುಗನ್ ಕೆಲಸ ಏನಪ್ಪಾ ಅಂದ್ರೆ ಇವನೊಬ್ಬ ಬೌಂಟಿ ಹಂಟರ್. ಇವ್ನ್ಗೆ ಯಾರಾದ್ರೂ ಚಿಲ್ಲರೆ ಕೊಟ್ಟು ಈ ಕೆಲಸ ಮಾಡು ಅಂದ್ರೆ ಆ ಕೆಲಸ ಮಾಡ್ತಾನೆ ಅಂತ ಅವನು. ಗುಂಡುಗನ್ ಎಂಟ್ರಿ ಸೀನ್ ಅಲ್ವಾ, ಎಲಿವೇಶನ್ ಇರ್ಬೇಕು, ಅದಕ್ಕೆ ಸ್ವಲ್ಪ ಜನ ಬಂದು ಇವನ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ಈ ಗುಂಡುಗನ್ ಅವ್ರನ್ನ ನಾಯಿ ನೋಡ್ದಂಗ್ ಹೊಡಿತಾನೆ. ಇನ್ನ ಒಂದು ಟ್ವಿಸ್ಟ್ ಏನಪ್ಪಾ ಅಂದ್ರೆ ಇವನ ಕೈಯಲ್ಲಿ ಒಂದು ಸ್ನೇಕ್ ನ ಹಿಡ್ಕೊಂಡಿರ್ತಾನೆ. ಆ ಸ್ನೇಕ್ನು ಅವ್ರ ಮೇಲೆ ಅಟ್ಯಾಕ್ ಮಾಡಿ ಅವ್ರನ್ನ ಸಾಯಿಸ್ಬಿಡುತ್ತೆ. ಇವಾಗ ಮತ್ತೆ ಮಾಟಗಾತಿ ಕಡೆ ನೋಡ್ಕೊಂಡ್ರೆ ಮಾಟಗಾತಿ ಹೆಸರು ಬಂದ್ಬಿಟ್ಟು ಜಿಬ್ಲಿ ಅಂತ. ಜಿಬ್ಲಿ ಮನೇಲಿ ನೋಡ್ಕೊಂಡ್ರೆ ಆ ಮನೆಯಲ್ಲಿ ಒಂದು ಮುದುಕಿ ಇರ್ತಾಳೆ, ಚಿಕ್ಕವಾಗಿಂದಾನು ಸಾಕಿರ್ತಾಳೆ. ಮುದುಕಿ ಈ ಜಿಬ್ಲಿನ ಸಾಕಿಲ್ಲ, ಜಿಬ್ಲಿನೇ ಮುದುಕಿನ ಚಿಕ್ಕವಾಗಿಂದಾನು ಸಾಕಿರ್ತಾಳೆ. ಯಾಕಂದ್ರೆ ಮಾಟಗಾತಿ ಅಲ್ವಾ, ಸುಮಾರು ವರ್ಷಗಳಿಂದನೂ ಬದುಕೇ ಇದ್ದಾಳೆ. ನಮ್ ಜನರು ಒಂದು ಕೋಳಿ ಒಂದು ವರ್ಷ ಬದುಕೈತಂದ್ರೆ ಆ ಕೋಳಿನೇ ಬಿಡೋದಿಲ್ಲ. ಈ ಜಿಬ್ಲಿ ಈ ಭೂಮಿ ಮೇಲೆ ಇಷ್ಟೊಂದು ದಿನಗಳು ಬದುಕಿದಾಳೆ ಅಂದ್ರೆ ಇನ್ ನಮ್ಮವ್ರು ಬಿಡ್ತಾರ, ಈ ಮಾಟಗಾತಿನ ಸಾಯಿಸ್ಬಿಡ್ಬೇಕು ಅಂತ ಎಲ್ಲರೂ ಕಾದ್ಕೊಂಡವ್ರೆ. ಅವತ್ತು ರಾತ್ರಿ ಆ ನಗರದ ರಾಣಿ ಜಿಬ್ಲಿನ ಮೀಟ್ ಆಗ್ಬೇಕು ಅಂತ ಬಾಡಿ ಗಾರ್ಡ್ ಸಮೇತ ಬರ್ತಾಳೆ. ಈ ನಗರನ ರಾಜರು ಪರಿಪಾಲನೆ ಮಾಡ್ತಿರ್ತಾರೆ, ಹಾಗೆ ರಾಜನ ಕೆಳಗಡೆ ಮ್ಯಾನೇಜರ್ಸ್ ಇರ್ತಾರಲ್ಲ ಬ್ರೋಕರ್ಗಳು, ಅವರೂ ಕೂಡ ಪಾಲನೆ ಮಾಡ್ತಿರ್ತಾರೆ. ರಾಣಿ ಜಿಬ್ಲಿ ಹತ್ರಕ್ಕೆ ಬಂದ್ಬಿಟ್ಟು, ನೋಡಮ್ಮ ನೀನು ಯಾರಿಗೆ ಏನ್ ಬೇಕಾದ್ರೂ ಅದು ಕೊಡ್ತೀಯಂತಲ್ವಾ, ಅದಕ್ಕೆ ನೀನು ಒಂದ್ ರೂಪಾಯಿನೂ ಕೂಡ ತಗೊಳ್ಳೋದಿಲ್ವಂತೆ, ನಾನೊಂದು ತೋಳ ಹಾಗೆ ಕನ್ವರ್ಟ್ ಆಗ್ಬೇಕಂತ ಆಸೆ, ನನ್ಗದು ಮಾಡ್ಕೊಡು ಅಂತ ಕೇಳ್ತಾಳೆ. ಸ್ಟಾರ್ಟಿಂಗ್ ಅಲ್ಲೇ ಮೆನ್ಷನ್ ಮಾಡೋದ್ನಲ್ಲ, ಮಾಟಗಾತಿನ ಒಂದು ಡಿಫ್ರೆಂಟ್ ವೇ ಅಲ್ಲಿ ಈ ಮೂವಿಯಲ್ಲಿ ನೋಡ್ತೀರಾ ಅಂತ ಅದಿದೆ. ದಾರಿಯಲ್ಲಿ ಹೋಗ್ತಾ ಇರೋ ದದ್ದಮ್ಮನ್ ಬಂದು ಈ ಮಾಟಗಾತಿ ಹತ್ರ ನನ್ಗಿಂತದ್ ಬೇಕು ಅಂದ್ರೆ ಈ ಮಾಟಗಾತಿ ಕೊಡ್ತಾಳೆ ಅಂತ ಅವಳು ನಮ್ಮವಳು. ಅದಕ್ಕೆ ಜಿಬ್ಲಿ, ಹ್ಞೂ ಸರೇ ನಮ್ಮ, ನೀನೇನ್ ಕೇಳಿದ್ರು ಅದು ಕೊಡ್ಲೇಬೇಕು, ಅದು ನನ್ನ ಕರ್ತವ್ಯ. ಇನ್ನು ಆರು ದಿನದಲ್ಲಿ ಹುಣ್ಣಿಮೆ ಬರುತ್ತೆ, ಆ ಹುಣ್ಣಿಮೆ ಒಳಗಡೆ ನಿನ್ಗೊಂದು ಚರ್ಮನ ಕೊಡ್ತೀನಿ, ಆ ಚರ್ಮನ ನಿನ್ನ ಬಾಡಿ ಮೇಲೆ ಹಾಕೊಂಡು ಅವತ್ತು ರಾತ್ರಿ ಮಲ್ಕೊಂಡು ಎದ್ದೇಳಿದ್ರೆ ನೀನು ತೋಳೋ ಹಾಗೆ ಕನ್ವರ್ಟ್ ಆಗೋ ಒಂದು ಪವರ್ ನಿನ್ಗೆ ಬರುತ್ತೆ ಅಂತ ಹೇಳ್ತಾಳೆ. ರಾಣಿ ಜಿಬ್ಲಿಗೆ ಸ್ವಲ್ಪ ಗೋಲ್ಡ್ ಬಿಸ್ಕೆಟ್ಗಳು ಕೊಟ್ಟು ಅಲ್ಲಿಂದ ಹೋಗ್ತಾಳೆ. ನಂತರ ಜಿಬ್ಲಿ ರಾಣಿನ ವುಲ್ಫ್ ಆಗಿ ಕನ್ವರ್ಟ್ ಮಾಡೋದಕ್ಕಂತ ಮಂತ್ರ ಸ್ಫಟನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಸರಿಯಾಗಿ ಅದೇ ಟೈಮ್ಗೆ ರಾಣಿಗೆ ಬಾಡಿ ಗಾರ್ಡ್ ಆಗಿ ಬಂದಿರ್ತಾನಲ್ವಾ, ಅವನು ಅಲ್ಲಿಗೆ ಬಂದು ನನ್ನ ಹತ್ರ ಇರೋ ಈ ಆಂಟಿಕ್ ಪೀಸ್ ವಾಚು ನೀನೇ ಹಿಡ್ಕೊ, ಅದಕ್ಕೆ ಬದಲಾಗಿ ನನಗೆ ಒಂದು ಆಸೆ ಐತೆ, ಅದನ್ನ ಫುಲ್ಫಿಲ್ ಮಾಡ್ಕೊಡು ಅಂತ ಕೇಳ್ತಾನೆ. ಅದೇನಪ್ಪಾ ಅಂದ್ರೆ ರಾಣಿ ನಿನ್ನ ಹತ್ರಕ್ಕೆ ಬಂದು ಏನಾಗ್ಬೇಕು ಅಂತ ಅನ್ಕೊಂಡಿದ್ದಾಳೋ ಅದನ್ನ ನೀನು ಫುಲ್ಫಿಲ್ ಮಾಡಬಾರ್ದು ಅಂತ ಕೇಳ್ತಾನೆ. ಅಲ್ಲೋ ಚಿನ್ನ, ನಿನಗೆ ಏನ್ ಬೇಕಾದ್ರೂ ಅದು ಮಾಡ್ತೀನಿ ಅಂದ್ರೆ ಬಂದು ನನ್ನ ಹತ್ರ ಡಾಕ್ಟರ್ ಆಗ್ಬೇಕು, ಲಾಯರ್ ಆಗ್ಬೇಕು, ಕಲೆಕ್ಟರ್ ಆಗ್ಬೇಕು, ಇಲ್ಲ ರಾಜನಾಗ್ಬೇಕು ಅಂತ ಕೇಳ್ತಿ ಅನ್ಕೊಂಡ್ರೆ ಆ ಹುಡುಗಿ ವಿಶ್ ನ ನೀನ್ ಕಂಪ್ಲೀಟ್ ಮಾಡಬಾರ್ದು ಅಂತ ಕೇಳ್ತಿದ್ಯಲ್ಲೋ, ಯಾಕೋ ನಿನಗೇನ್ ರೋಗ ಬಂತು ಅಂತ ಕೇಳ್ತಾಳೆ. ನೀನೇನಾದ್ರೂ ರಾಣಿ ವಿಶ್ ನ ಕಂಪ್ಲೀಟ್ ಮಾಡಿದ್ರೆ ರಾಣಿ ರಾಜನ ಸಾಯಿಸ್ಬಿಟ್ಟು ಈ ನಗರನ ಆಳ್ವಿಕೆ ಮಾಡಿ ಅಲ್ಲಿರೋ ಜನರಿಗೆ ಚಿತ್ರಹಿಂಸೆ ಕೊಡ್ಬೇಕು ಅಂತ ಅನ್ಕೊಂಡಿದ್ದಾಳೆ ಅಂತ ಹೇಳ್ತಾನೆ. ಬಾಡಿಗಾರ್ಡ್ ಅಲ್ಲಿಂದ ಹೊರಟೋದ್ಮೇಲೆ ಜಿಬ್ಲಿ ತನ್ನ ಕೆಲ್ಸನ ಶುರು ಮಾಡ್ತಾಳೆ. ಮಂತ್ರಸ್ಫಟನೆ ಮಾಡ್ತಿರುವಾಗ ತನ್ನ ಮೈಂಡ್ ಅಲ್ಲಿ ಸ್ವಲ್ಪ ವಿಜುವಲ್ಸ್ ಕಾಣಿಸ್ತವೆ. ಅದರಲ್ಲಿ ಒಂದು ವೋಲ್ಫ್ ಮೇಲೆ ತುಂಬಾ ಜನರು ಅಟ್ಯಾಕ್ ಮಾಡೋದಕ್ಕೆ ಹೋಗ್ತಾರೆ, ಅದನ್ನ ಸಾಯಿಸ್ಬಿಡ್ಬೇಕು ಅಂತ. ಆದ್ರೆ ವೋಲ್ಫ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದಿರೋ ಪ್ರತಿಯೊಬ್ಬ ವ್ಯಕ್ತಿನ ಆ ತೋಳ ಭಯಂಕರವಾಗಿ ಅವರ ಬಾಡಿನ ಕಿತ್ತು ಸಾಯಿಸ್ಬಿಡ್ತಾ ಇರುತ್ತೆ. ಇವಾಗ ನಮ್ಗೆ ಇನ್ನೊಂದು ವಿಷಯ ಗೊತ್ತಾಗುತ್ತೆ, ಈ ಮಾಟಗಾತಿ ಹತ್ರಕ್ಕೆ ಬಂದಿರೋ ಪ್ರತಿಯೊಬ್ಬರಿಗೂ ಅವರ ಕೆಲ್ಸನ ಮಾಡ್ಕೊಡ್ತೀನಿ ಅಂತ ಈ ಜಿಬ್ಲಿ ಓಕೆ ಅಂತ ಇರ್ತಾಳಲ್ವಾ. ಈ ಜಿಬ್ಲಿ ದರಿದ್ರ ಏನಪ್ಪಾ ಅಂದ್ರೆ ತಥಾಸ್ತು ಅಂದ್ರೆ ಆ ಕೆಲ್ಸ ನಡೆಯೋದಿಲ್ಲ. ಫಾರ್ ಎಕ್ಸಾಂಪಲ್, ಯಾರಿಗಾದ್ರೂ ಒಬ್ರಿಗೆ ಬಿಲ್ಡಿಂಗ್ ನ ಕಟ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ರೆ ಈ ಜಿಬ್ಲಿನೇ ಕೈಯಿಂದ ದುಡ್ಡಾಕ್ಬೇಕು, ಇಲ್ಲ ಕಷ್ಟಪಟ್ಟು ಆ ಬಿಲ್ಡಿಂಗ್ ನ ಕಟ್ಟಿ ಲಾಸ್ಟ್ಗೆ ಅವನ ಹತ್ರಕ್ಕೆ ಎತ್ಕೊಂಡೋಗಿ ನೋಡಪ್ಪ ಈ ಬಿಲ್ಡಿಂಗ್ ನಿಂದು, ಇದು ನಿನ್ ಕೈಗೆ ಈ ಕೀ ಕೊಡ್ತಾ ಇದ್ದೀನಿ, ನೀನ್ ಇನ್ಮೇಲೆ ಈ ಬಿಲ್ಡಿಂಗ್ ನ ಏನಾದ್ರೂ ಮಾಡ್ಕೋ, ನಾನ್ ನಿನಗೆ ಕೊಟ್ಟಿರೋ ಮಾತಿನ ಪ್ರಕಾರ ಒಂದು ಬಿಲ್ಡಿಂಗ್ ನಿನಗೆ ಕೊಡ್ತಿದ್ದೀನಿ ಅನ್ನೋ ಒಂದು ದರಿದ್ರವಾದ ಪರಿಸ್ಥಿತಿಯಲ್ಲಿ ಈ ಜಿಬ್ಲಿ ಇದ್ದಾಳೆ. ಇದೆಲ್ಲ ಮಾಟಗಾತಿ ಯಾಕೆ ಮಾಡ್ಬೇಕು ಅಂದ್ರೆ ಒಬ್ಬನ್ ಶಾಪ ಕೊಟ್ಟಿರ್ತಾನೆ, ನಿನ್ನ ಹತ್ರಕ್ಕೆ ಯಾರು ಬಂದು ಏನೇ ಕೇಳಿದ್ರು ನೀನ್ ಅದನ್ನ ಮಾಡ್ಲೇಬೇಕು ಅಂತ. ಅದಕ್ಕೆ ಮಾಟಗಾತಿ ಇದೆಲ್ಲ ಕೆಲ್ಸಗಳು ಮಾಡ್ತಿರ್ತಾಳೆ. ದಿವ್ಯ ದೃಷ್ಟಿಯಿಂದ ವೋಲ್ಫ್ ಎಲ್ಲೈತೆ ಅಂತ ನೋಡ್ಕೊಂಡಿರ್ತಾಳೆ. ಇವಾಗ ಆ ವೋಲ್ಫ್ ಹತ್ರ ಹೋಗ್ಬೇಕು. ಇವಾಗ ನಮ್ಗೆ ರಾಣಿನ ತೋರಿಸ್ತಾರೆ.
ಪಕ್ಕದಲ್ಲಿ ರಾಜನ್ ಕಡೆ ನೋಡ್ಕೊಂಡ್ರೆ ರಾಜ ಮುದುಕ ಆಗೋಗ್ಬಿಟ್ಟಿರ್ತಾನೆ, ಮಂಚದ ಮೇಲೆ ಮಲ್ಕೊಂಡಿರ್ತಾನೆ, ಎದ್ದೇಳೋದಕ್ಕೂ ಪುರ್ಸೊತ್ತಿರೋದಿಲ್ಲ ಅವನ್ಗೆ. ರಾಣಿ ಯಾವಾಗ್ಲೂ ಅವನ ಹತ್ರಕ್ ಬಂದು ಬಾಯಿಗೆ ಬಂದಂಗ್ ಬೈತಿರ್ತಾಳೆ. ಅದಕ್ಕೆ ಹೇಳೋದು, ಒಬ್ಬ ಮನುಷ್ಯನಿಗೆ ಒಂದು ವಯಸ್ಸು ಬಂದ್ಮೇಲೆ ಮೂಲೆ ಕೂತ್ಕೊಂಡು ಮುಚ್ಕೊಂಡಿರ್ಬೇಕು. ಇಲ್ಲ ಇಲ್ಲ ನಾವೆಲ್ಲ ರಾಜರು, ನಾವೆಲ್ಲ ಡಿಫ್ರೆಂಟು, ನಾವು ಬೇರೆಯವ್ರ ತರ ಮಾಡೋದಿಲ್ಲ. ಆ ಹುಡುಗಿ ಇವಾಗ ನೋಡೋದಕ್ಕೆ ಸುಂದರವಾಗಿದ್ದಾಳೆ ಅಂದ್ರೆ ನಾನ್ ಮದುವೆ ಆಗ್ಬೇಕು ಅಂತ ಅನ್ಕೊಂಡ್ರೆ ಹೀಗೆ ಆಗೋದು. ಆ ರಾಜನಿಗೆ ಎದ್ದೇಳೋದಕ್ಕಾಗಲ್ಲ, ಮಾತಾಡೋದಕ್ಕೆ ಮಾತುಗಳು ಬರೋದಿಲ್ಲ. ಆ ಹುಡುಗಿ ಡೈಲಿ ಬರ್ತಾಳೆ, ತುಪುಕ್ ತುಪುಕ್ ಅಂತ ಉಗೀತಾಳೆ, ಹೋಗ್ತಾಳೆ. ಈ ರಾಜನ್ಗೆ ಗೊತ್ತಿಲ್ದಿರೋ ಹಾಗೆ ರಾಣಿ ಒಬ್ಬನ್ನ ಪ್ರೀತಿ ಮಾಡ್ತಿರ್ತಾಳೆ. ಅದು ಬೇರೆ ಯಾರು ಅಲ್ಲ, ನಮ್ಮ ಹೀರೋ ಗುಂಡುಗನು. ಗುಂಡುಗನ್ ಮಧ್ಯರಾತ್ರಿ ರಾಣಿ ಹತ್ರಕ್ ಬಂದು ಅಲ್ಲೆಲ್ಲ ಮಾತಾಡ್ಕೊಂಡು ಹೋಗ್ತಿರುವಾಗ ಇಬ್ಬರು ಸೈನಿಕರು ಅವನನ್ನ ನೋಡ್ಬಿಟ್ಟು, ಯಾರೋ ನೀನು ಅರಮನೆಗೆ ಮಧ್ಯರಾತ್ರಿಯಲ್ಲಿ ಬಂದು ರಾಣಿ ಹತ್ರ ನೀನೇನ್ ಮಾಡ್ತಿದೀಯ ಅಂತ ಕೇಳಿದಾಗ ಗುಂಡುಗನ್ ಆ ಟೈಮಲ್ಲಿ ಕುಡ್ದಿರ್ತಾನೆ. ಅವನೇ ನಾರ್ಮಲ್ ವ್ಯಕ್ತಿನೇ, ಬೌಂಟಿ ಅಂಟರು, ಚಿಲ್ಲರೆ ಕಾಸು ಕೊಟ್ರೆ ಯಾರನ್ನಾದ್ರೂ ಸಾಯಿಸ್ಬಿಡೋ ವ್ಯಕ್ತಿ ಅವನು. ಈ ನನ್ ಮಕ್ಕಳನ್ನ ಒಂದೊಂದ್ ಏಟ್ಗೆ ಹಾಕ್ಬಿಟ್ಟು ಬಾರಲ್ಲಿ ಹೋಗಿ ಕುಡಿತಾ ಇರ್ತಾನೆ. ಸರಿಯಾಗಿ ಅದೇ ಟೈಮ್ಗೆ ಮಾಟಗಾತಿ ಆಗಿರೋ ಜಿಬ್ಲಿ ಅಲ್ಲಿಗೆ ಬಂದು, ನೋಡೋ ಗುಂಡು, ನಿನ್ ಕಡೆಯಿಂದ ನನಗೊಂದು ಚಿಕ್ಕ ಸಹಾಯ ಬೇಕಾಗಿತ್ತು. ನಾನೊಂದು ವೋಲ್ಫ್ನ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಹತ್ರ ಗೂಗಲ್ ಮ್ಯಾಪ್ ಕರೆಕ್ಟಾಗಿ ಡೆಸ್ಟಿನೇಷನ್ಗೆ ಹೋಗೋ ಒಂದು ದಾರಿ ಗೊತ್ತು. ನೀನ್ ನನ್ನ ಜೊತೆ ಸುಮ್ನೆ ಬಂದ್ರೆ ಸಾಕು, ನನ್ಗೊಂದು ಸಪೋರ್ಟಿವ್ ಆಗಿದ್ರೆ ಸಾಕು ಅಂತ ಕೇಳ್ತಾಳೆ. ನೋಡ್ ಜಿಬ್ಲಿ, ಆ ವೋಲ್ಫ್ ಇನ್ನ ಸತ್ತೋಗ್ಬಿಟ್ಟೈತೋ ಇಲ್ಲೋ ಬದುಕೈತೋ ಯಾರಿಗೂ ಗೊತ್ತಿಲ್ಲ. ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ ತಾತ ಮುತ್ತಾತರು ಕತೆಗಳು ಹೇಳ್ತಿದ್ರು ಇಂಥ ವೋಲ್ಫ್ ಆ ಒಂದು ಪ್ಲೇಸ್ ಅಲ್ಲಿ ಇತ್ತು ಅಂತ. ಅದನ್ನು ಅಲ್ಲದೆ ಆ ಪ್ಲೇಸ್ಗೆ ಹೋಗೋದಕ್ಕೆ ಮಧ್ಯದಲ್ಲಿ ತುಂಬಾ ಮಾನ್ಸ್ಟರ್ಸ್ ಅಟ್ಯಾಕ್ ಮಾಡ್ತವೆ, ಅಲ್ಲಿಗೋದ್ರೆ ಮತ್ತೆ ಬರ್ತೀವೋ ಇಲ್ವೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಜಿಬ್ಲಿ ಹತ್ರ ಬಾಡಿ ಗಾರ್ಡ್ ಕೊಟ್ಟಿರೋ ಒಂದು ಆಂಟಿಕ್ ಪೀಸ್ ವಾಚ್ ಇರುತ್ತಲ್ವಾ, ಆ ವಾಚ್ ನ ಕೊಟ್ಬಿಟ್ಟು ನನ್ ಜೊತೆ ಬಂದ್ರೆ ಈ ವಾಚ್ ನಿನ್ಗೆ ಕೊಡ್ತೀನಿ ಅಂತ ಹೇಳ್ತಾಳೆ. ಸರಿಯಾಗಿ ಅದೇ ಟೈಮ್ಗೆ ಮೇರಿ ಸ್ವಲ್ಪ ಜನ ಸೈನಿಕರನ್ನ ಹಾಕೊಂಡು ಆ ಬಾರ್ ಒಳಗಡೆಗೆ ಮಾಟಗಾತಿಯನ್ನ ಹಿಡ್ಕೊಳ್ಳೋದಕ್ಕಂತ ಬರ್ತಾಳೆ. ಇಲ್ಲೊಂದು ನೆಕ್ಸ್ಟ್ ಲೆವೆಲ್ ಫೈಟ್ ಸೀನ್ ನಡೆಯುತ್ತೆ. ನಮ್ ಗುಂಡುಗನ್ನು ಮಾಟಗಾತಿಗೆ ಸಪೋರ್ಟ್ ಮಾಡಿರೋದ್ರಿಂದ ಅಲ್ಲಿಗೆ ಬಂದಿರೋ ಸೈನಿಕರ ಮೇಲೆ ಇಬ್ರು ಅಟ್ಯಾಕ್ ಮಾಡಿ ಲಾಸ್ಟ್ಗೆ ಅಲ್ಲಿಂದ ತಪ್ಸ್ಕೊಂಡ್ಬಿಡ್ತಾರೆ. ಮೇರಿ ಅಲ್ಲಿಂದ ಮ್ಯಾನೇಜರ್ ಹತ್ರಕ್ಕೆ ಹೋಗಿ ಮಾಟಗಾತಿ ಮತ್ತೆ ತಪ್ಸ್ಕೊಂಡ್ಬಿಟ್ಲು ಅಂತ ಹೇಳ್ತಾಳೆ. ಆ ಬ್ರೋಕರ್ಗನ್ನು ಸ್ವಲ್ಪ ಜನ ಸೈನಿಕರನ್ನ ಈ ಮಾಟಗಾತಿ ಮನೆ ಹತ್ರ ಕಳಿಸಿದಾಗ ಪಾಪ ಈ ಕಳ್ಳನ್ ಮಕ್ಕಳಿಗೆ ಅಲ್ಲಿರೋ ಮುದುಕಿ ಸಿಕ್ಕಾಕೊಂಡ್ಬಿಡ್ತಾಳೆ. ಆ ಮುದುಕಿಗೆ ಈ ಬ್ರೋಕರ್ಗನ್ನು ನಾನಾ ರೀತಿ ತೊಂದರೆ ಕೊಟ್ಟು ಮಾಟಗಾತಿ ಎಲ್ಲಿದ್ದಾಳೆ ಇವಾಗ, ಮಾಟಗಾತಿ ದೇವ್ರಿಗೆ ಆಪೋಸಿಟ್ ಆಗಿದ್ದಾಳೆ, ಈ ಭೂಮಿ ಮೇಲೆ ಬದುಕಬಾರ್ದು, ಆ ಹುಡುಗಿನ ಸಾಯಿಸ್ಬಿಡ್ಬೇಕು ಅಂತ ಮುದುಕಿಗೆ ಕಾಟ ಕೊಡ್ತಾರೆ. ಪಾಪ ಈ ಮುದುಕಿ ಅವ್ರು ಕೊಡೋ ಒಂದು ಕಾಟನ ತಡ್ಕೊಳ್ಳೋದಕ್ಕಾಗದೆ ಮೊನ್ನೆ ರಾತ್ರಿ ರಾಣಿ ಮಾಟಗಾತಿನ ಮೀಟ್ ಆಗೋದಕ್ಕಂತ ಬಂದ್ಲು. ನಿಮ್ಮ ರಾಣಿಗೆ ಯಾವ್ದೋ ದರಿದ್ರವಾಗಿರೋ ಪ್ರಾಣಿ ತರ ಬದಲಾವಣೆ ಆಗ್ಬೇಕು ಅಂತ ಅನ್ಕೊಂಡಿದ್ದಾಳಂತೆ, ಅದಕ್ಕೆ ಆ ಪ್ರಾಣಿನ ಹುಡುಕೊಂಡು ಮಾಟಗಾತಿ ಇವಾಗ ಹೋಗಿದ್ದಾಳೆ ಅಂತ ಮುದುಕಿ ಹೇಳ್ಬಿಡ್ತಾಳೆ. ಇನ್ನೊಂದು ಕಡೆ ಗುಂಡುಗನು ಜಿಬ್ಲಿ ಜೊತೆ ಸೇರ್ಕೊಂಡು ವೋಲ್ಫ್ನ ಹುಡ್ಕೋದಕ್ಕಂತ ಹೋಗ್ತಾ ಇರ್ತಾರಲ್ವಾ, ರಾತ್ರಿ ಆಗೋದ್ರಿಂದ ಒಂದ್ ಹತ್ರ ರೆಸ್ಟ್ ತಗೊಂತಾರ. ರಾತ್ರಿ ಜಿಬ್ಲಿ ಮಲ್ಕೊಂಡಿರುವಾಗ ನಮ್ ಗುಂಡುಗನು ಒಂದು ಕತ್ತಿನ ಎತ್ಕೊಂಡೋಗಿ ಚಕ್ ಅಂತ ಚುಚ್ಚುತ್ತಾನೆ. ಆ ಮಾಟಗಾತಿ ಈ ಗುಂಡುಗನು ನನ್ನನ್ನ ಚುಚ್ಚೋದಕ್ಕೆ ಬಂದಿದ್ದಾನೆ ಅಂತ ಅನ್ಕೊಂತಾಳೆ. ಬಟ್ ನಮ್ಗೆ ಆವಾಗೆ ಗೊತ್ತಾಗುತ್ತೆ ಗುಂಡುಗನು ಮಾಟಗಾತಿಯನ್ನ ಕಾಪಾಡೋದಕ್ಕೆ ಆ ಕೆಲಸ ಮಾಡಿದ್ದಾನೆ ಅಂತ. ಬೆಳಗ್ಗೆ ಆಗುತ್ತೆ. ಇವ್ರು ಹೋಗ್ಬೇಕಾಗಿರೋ ಒಂದು ಪ್ಲೇಸ್ ಅಲ್ಲಿ ಹೋಗ್ತಾ ಇರುವಾಗ ಗುಂಡುಗನ್ಗೆ ಗೊತ್ತಿರೋ ಒಂದು ಬಾರ್ ಇರುತ್ತೆ. ಪ್ರಪಂಚ ಎಷ್ಟೇ ನಾಶ ಆಗೋದ್ರೂನು ಬಾರ್ ಮಾತ್ರ ಇರ್ಬೇಕು ನಮ್ಗೆ. ಆ ಬಾರಲ್ಲಿ ಒಂದು ಹುಡುಗಿ ಒಬ್ಬ ಹುಡುಗ ಇರ್ತಾರೆ. ಇವರಿಬ್ರು ನಮ್ ಗುಂಡುಗನ್ಗೆ ಫ್ರೆಂಡ್ಸ್, ಅಂದ್ರೆ ಅವ್ನ್ ಮಾತ್ರನೇ ಫ್ರೆಂಡು, ಈ ಹುಡುಗಿ ಅದಕ್ಕೂ ಮೇಲೆ. ಗುಂಡುಗನ್ ಎಲ್ಲಿಗೋದ್ರೂ ಒಂದು ಆಪಲ್ ಸಬ್ಸ್ಕ್ರಿಪ್ಷನ್ ತಗೊಂಡಿರ್ತಾನೆ. ಮಾಟಗಾತಿನ ಪರಿಚಯ ಮಾಡಿ ಬಾರ್ ಒಳಗಡೆಗೆ ಹೋಗಿ ಇವರ ಡಿಸ್ಕಷನ್ ಶುರು ಮಾಡ್ತಾರೆ. ಮಾಟಗಾತಿ ಗುಂಡುಗನ್ ಹತ್ರ ನಾವು ಆದಷ್ಟು ಬೇಗ ಡೆಸ್ಟಿನೇಷನ್ಗೆ ರೀಚ್ ಆಗ್ಬೇಕು, ಯಾಕಂದ್ರೆ ಹುಣ್ಣಿಮೆ ಒಳಗಡೆ ಆ ವೋಲ್ಫ್ನ ನಾನು ಹಿಡ್ಕೋಬೇಕು ಅಂತ ಹೇಳ್ತಾಳೆ. ಅದಕ್ಕೆ ನಮ್ ಗುಂಡುಗನು ನೀನ್ ಹಾಕೊಂಡಿರೋ ಒಂದು ದಾರಿ ಪ್ರಕಾರ ಹೋದ್ರೆ ಅಲ್ಲಿ ಮಾನ್ಸ್ಟರ್ಸ್ ಇರ್ತವೆ, ಅವ್ರು ನಮ್ಮೆಲ್ಲ ಅಟ್ಯಾಕ್ ಮಾಡೋದಕ್ಕೆ ಬಂದಾಗ ನಾವು ಅವ್ರನ್ನ ಸಾಯಿಸೋದಕ್ಕಾಗಲ್ಲ, ಯಾಕಂದ್ರೆ ನಮ್ಗಿಂತ ಅವು ಸ್ಟ್ರಾಂಗ್ ಆಗಿರ್ತವೆ. ಅಲ್ಲಿಗೆ ಹೋಗೋದಕ್ಕೆ ನನ್ಗೊಂದು ದಾರಿ ಗೊತ್ತು, ಆ ದಾರಿ ಪ್ರಕಾರ ಹೋದ್ರೆ ಅಲ್ಲಿ ಮಾನ್ಸ್ಟರ್ಸ್ ಇರೋದಿಲ್ಲ, ಚಿಕ್ಕ ಚಿಕ್ಕ ಗ್ಯಾಂಗ್ಸ್ಟರ್ಸ್ ಇರ್ತಾರೆ, ಅವ್ರನ್ನ ಈಸಿಯಾಗಿ ಸೋಲ್ಸ್ಬಿಟ್ಟು ಇಲ್ಲಾಂದ್ರೆ ಅವ್ರನ್ನ ಸಾಯಿಸ್ಬಿಟ್ಟು ಅಲ್ಲಿಂದ ಹೋಗ್ಬೋದು. ಆ ದಾರಿ ಯಾವ್ದಪ್ಪ ಅಂದ್ರೆ ಟ್ರೈನ್ ಹೋಗೋಂದು ದಾರಿ. ಆ ದಾರಿನ ಫಾಲೋ ಮಾಡ್ಕೊಂಡು ಹೋದ್ರೆ ನಮ್ಗೆ ಈಸಿಯಾಗಿ ಡೆಸ್ಟಿನೇಷನ್ಗೆ ರೀಚ್ ಆಗ್ಬೋದು, ನಮ್ಗೆ ಯಾವ್ದು ತೊಂದರೆ ಇರೋದಿಲ್ಲ ಅಂತ ಹೇಳ್ತಾನೆ. ಇವರಿಬ್ರು ಹೀಗ್ ಮಾತಾಡ್ತಾ ಇದ್ರೆ ಸರಿಯಾಗಿ ಅದೇ ಟೈಮ್ಗೆ ಡಾಬಾ ಹಕ್ಕನಾಲಿಗೆ ಬಂದ್ಬಿಟ್ಟು, ರಾತ್ರಿ ಆಗೈತೆ, ನೀವಿಬ್ರು ಇನ್ನ ಮಾತಾಡ್ತಾನೆ ಇದ್ರಲ್ವಾ, ಹೋಗ್ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಗುಂಡುಗನ್ನ ಕರ್ಕೊಂಡ್ ಹೋಗ್ತಾಳೆ. ಗುಂಡುಗನ್ ಹತ್ರ ಪರ್ಸನಲ್ ಆಗಿ ಕೇಳ್ತಾಳೆ, ಯಾವ್ದೋ ಹುಡುಗಿನ ಕರ್ಕೊಂಡ್ ಬಂದಿದ್ಯಾ ಏನ್ ಕತೆ ಅಂತ. ಗುಂಡುಗನು ಕಹಾನಿಗಳು ಹೇಳೋದಕ್ಕೆ ಶುರು ಮಾಡ್ತಾನೆ. ಏ no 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 no, ಆ ಹುಡುಗಿ ನನಗೆ ದುಡ್ಡು ಕೊಡ್ತೀನಂದ್ಲು, ಅದಕ್ಕೆ ಆ ಹುಡುಗಿ ಜೊತೆ ಬಂದಿದ್ದೀನಿ ಅಷ್ಟೇ, ನೀನ್ ಅದಕ್ಕೆ ಬೇಜಾರ್ ಪಡ್ಬೇಡ ಅಂತ ಹೇಳಿ ರಾತ್ರಿ ಅಲ್ಲೇ ಮಲ್ಕೊಂಡು ಬೆಳಗ್ಗೆ ಆಗಿದ್ದೆ ಅವರ ಜರ್ನಿನ ಮತ್ತೆ ಶುರು ಮಾಡ್ತಾರೆ. ಇನ್ನೊಂದು ಕಡೆ ಈ ಮೇರಿನ ನೋಡ್ಕೊಂಡ್ರೆ ಮಾಟಗಾತಿಯನ್ನ ಹಿಡ್ಕೊಳ್ಳೋದಕ್ಕಂತ ಒಂದು ಟ್ರೈನ್ ನ ಹಾಕೊಂಡು ಆ ಟ್ರೈನ್ ಅಲ್ಲಿ ತುಂಬಾ ಜನರನ್ನ ತುಂಬಿಕೊಂಡು ಅವ್ರಿಗೆ ಬೇಕಾಗಿರೋ ಗನ್ಸು ಬಾಂಬ್ಸ್ ಎಲ್ಲಾನು ಎತ್ಕೊಂಡ್ ಬಂದಿರ್ತಾಳೆ. ಈ ವಿಷಯ ಗೊತ್ತಾಗಿ ರಾಣಿ ಬ್ರೋಕರ್ಗನ್ ಹತ್ರ ಹೋಗ್ಬಿಟ್ಟು, ಈ ಭೂಮಿ ಮೇಲೆ ಇರೋದೇ ನಾಲ್ಕು ಟ್ರೈನು, ಅದ್ರಲ್ಲಿ ಒಂದು ಟ್ರೈನು ನಮ್ಮ ಹತ್ರ ಐತೆ, ಆ ಟ್ರೈನ್ಗೆ ಬೇಕಾಗಿರೋ ಪೆಟ್ರೋಲ್ ನ ಪರ್ಚೇಸ್ ಮಾಡೋದಕ್ಕೆ ಹೋದ್ರೆ ಅಷ್ಟೇ ಹಣವನ್ನ ಖರ್ಚು ಮಾಡಿ ನನಗೆ ಬೇಕಾಗಿರೋ ಬಂಗಾರದ ಬಿಸ್ಕೆಟ್ ನ ಪರ್ಚೇಸ್ ಮಾಡ್ಬೋದು. ಆ ಟ್ರೈನ್ ಇವಾಗ ಎಲ್ಲಿಗೋಗೈತೆ, ಎಲ್ಲಿಗೆ ಕಳ್ಸಿದ್ಯಾ ಅಂತ ಕೇಳಿದಾಗ ಮಾಟಗಾತಿ ನಮ್ ಕಡೆಯಿಂದ ತಪ್ಸ್ಕೊಂಡ್ಬಿಟ್ಟಿದ್ದಾಳೆ, ಆ ಮಾಟಗಾತಿಯನ್ನ ಹಿಡ್ಕೊಳ್ಳೋದಕ್ಕಂತ ಮೇರೆ ಟ್ರೈನ್ ನ ಹಾಕೊಂಡು ಹೋಗಿದ್ದಾಳೆ ಅಂತ ಹೇಳ್ತಾನೆ ಬ್ರೋಕರ್ಗನು. ಇವಾಗ ನಾವು ಆ ಮಾಟಗಾತಿಯನ್ನ ಯಾಕೆ ಹಿಡ್ಕೋಬೇಕು, ನಮ್ಗೆ ಬೇಕಾಗಿರೋದು ಪ್ರಜೆಗಳನ್ನ ಕಂಟ್ರೋಲ್ ಮಾಡೋದು ಅಷ್ಟೇ ತಾನೆ ಅಂತ ರಾಣಿ ಬ್ರೋಕರ್ಗೆ ಕೇಳ್ತಾಳೆ. ಕ್ಷಮಿಸಿ ರಾಣಿ, ನಮ್ ರಾಜನ್ ಕಡೆ ನೋಡ್ಕೊಂಡ್ರೆ ಅವರು ಸತ್ತೋಗೋ ಸ್ಟೇಜ್ ಅಲ್ಲಿ ಇದಾರೆ, ಅವ್ರಿನ್ನ ಬದುಕ್ತಾರೆ ಅಂತ ನಮ್ಗೆ ನಂಬಿಕೆ ಹೊಲ್ಟೋಗ್ಬಿಟ್ಟೈತೆ, ಹಾಗೆ ನೀವು ಕೂಡ ಈ ರಾಜ್ಯಕ್ಕೆ ಬೇಕಾಗಿರೋ ಯುವರಾಜನನ್ನ ಕೊಡ್ತೀರಾ ಅನ್ನೋ ಒಂದು ನಂಬಿಕೆ ಹೊಲ್ಟೋಗ್ಬಿಟ್ಟೈತೆ, ನಮ್ಗೆಲ್ಲ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳೋದ್ರಿಂದ ರಾಣಿ ತುಂಬಾ ಅಪ್ಸೆಟ್ ಆಗೋಗ್ಬಿಡ್ತಾಳೆ. ಇನ್ನೊಂದು ಕಡೆ ಈ ಮೇರಿನ ನೋಡ್ಕೊಂಡ್ರೆ ನಮ್ ಗುಂಡುಗನು ಎಲ್ಲ ಹೋಗಿದ್ರಲ್ಲ ಒಂದು ಡಾಬಾಗೆ, ಆ ಡಾಬಾ ಹತ್ರಕ್ಕೆ ಬಂದು ಆ ಡಾಬಾದಲ್ಲಿ ವಾಸ ಮಾಡ್ತಾ ಇರೋ ಇಬ್ಬರು ವ್ಯಕ್ತಿಗಳನ್ನ ಬಂದಿಯಾಗಿ ಮಾಡ್ತಾರೆ. ಗುಂಡುಗನ್ ಫ್ರೆಂಡ್ಗೆ ತುಂಬಾ ಟಾರ್ಚರ್ ಕೊಡ್ತಾರೆ, ಅವ್ರು ಎಲ್ಲಿಗೆ ಹೋಗಿದ್ದಾರೆ ಅಂತ ಹೇಳಿಲ್ಲ ಅಂದ್ರೆ ನೀನನ್ನ ಸಾಯಿಸ್ಬಿಡ್ತೀನಿ ಅಂತ. ಅದನ್ನ ನೋಡಿ ಡಾಬಾ ಹಕ್ಕನ್ಗೆ ತುಂಬಾ ಬಾಧೆ ಆಗಿ ಅವರಿಬ್ಬರು ಸ್ಕಲ್ ಐಲ್ಯಾಂಡ್ ನ ಹುಡ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಡ್ತಾಳೆ. ಅವರು ನಿಜ ಹೇಳಿದ್ರು ಕೂಡ ಈ ಮೇರಿ ಅಷ್ಟೊಂದು ಈಸಿಯಾಗಿ ಅವ್ರನ್ನ ಬಿಡೋದಿಲ್ಲ. ಚಿತ್ರಹಿಂಸೆ ಕೊಟ್ಟಿರ್ತಾರಲ್ವಾ, ಆ ವ್ಯಕ್ತಿನ ಸಾಯಿಸ್ಬಿಟ್ಟು ಅವರ ಡಾಬಾನ ಸುಟ್ಟು ಬೂದಿ ಮಾಡಾಕ್ ಬಿಡ್ತಾರೆ. ಇನ್ನೊಂದು ಕಡೆ ಈ ಗುಂಡುಗನು ಆ ಮಾಟಗಾತಿ ಜೊತೆ ಸೇರ್ಕೊಂಡು ತುಂಬಾ ದೂರ ಪ್ರಯಾಣ ಮಾಡಿ ಅವನ ಫ್ರೆಂಡ್ ನ ಮೀಟ್ ಆಗ್ಬೇಕು ಅಂತ ಒಂದು ಪ್ಲೇಸ್ ಹತ್ರ ಬರ್ತಾರೆ. ಆದ್ರೆ ಅಲ್ಲಿ ವಿಚಿತ್ರ ಏನಪ್ಪಾ ಅಂದ್ರೆ ಗುಂಡುಗನ್ ಅಲ್ಲಿಗೆ ಬರೋದಕ್ಕೂ ಮೊದ್ಲೇ ಅವನ ಫ್ರೆಂಡ್ ಅಲ್ಲಿ ನೇಣಾಕೊಂಡು ಸತ್ತೋಗ್ಬಿಟ್ಟಿರ್ತಾನೆ. ಅಷ್ಟೊಂದು ದರಿದ್ರವಾಗಿರೋ ಪ್ಲೇಸ್ ಅಲ್ಲಿ ಅವನು ಅಷ್ಟೊಂದು ಕಾಲ ಬದುಕಿರೋದೇ ಹೆಚ್ಚು. ಗುಂಡುಗಾನು ಹಾಗೆ ಮಾಟಗಾತಿ ಇವನನ್ನ ಯಾರಪ್ಪ ಸಾಯಿಸಿದ್ದು ಅಂತ ಹುಡ್ಕಾಡ್ತಿರೋ ಒಂದು ಟೈಮಲ್ಲಿ ಮೇರಿ ತನ್ನ ಟೀಮ್ ನ ಹಾಕೊಂಡು ಆ ಪ್ಲೇಸ್ಗೆ ಬಂದಿರ್ತಾಳೆ. ತನ್ನ ಟೀಮ್ ಹಾಗೆ ಮೇರಿ ಎಲ್ಲರನ್ನು ಟಿಪ್ ಟಾಪ್ ಆಗಿ ಸ್ಪೆಕ್ಸ್ ಗಳನ್ನ ಹಾಕೊಂಡು ಅಲ್ಲಿಗೆ ಬಂದಿರ್ತಾರೆ. ಅದಕ್ಕೆ ಒಂದು ರೀಸನ್ ಇರುತ್ತೆ. ಅದೇನಪ್ಪಾ ಅಂದ್ರೆ ಮಾಟಗಾತಿಗೆ ಅವರ ಕಣ್ಣುಗಳನ್ನ ನೋಡಿ ಅವ್ರನ್ನ ವಶಪಡಿಸ್ಕೊಳ್ಳೋ ಒಂದು ಶಕ್ತಿ ಇರುತ್ತಲ್ವಾ, ಅದಕ್ಕೆ ಮೇರಿ ಗುಂಡುಗನ್ನ ನೋಡಿ ನಿನ್ಗೊಂದು ಗಿಫ್ಟ್ ತಂದಿದ್ದೀನಿ ಅಂತ ಡಾಬಾದಲ್ಲಿ ಕೆಲಸ ಮಾಡ್ತಾ ಇರೋ ಹುಡುಗಿ ಇರ್ತಾಳಲ್ವಾ, ಆ ಹುಡುಗಿನ ತೋರಿಸ್ತಾರೆ. ಗುಂಡುಗನ ಆ ಹುಡುಗಿನ ನೋಡ್ಬಿಟ್ಟು ನನಗೆಲ್ಲ ನಿಮ್ಮ ನೋಡ್ತಿದ್ರೆ ಡೌಟ್ ಹೊಡಿತಿದ್ಯಲ್ಲ, ನಾವು ದೇವ್ರ ಪರವಾಗಿದ್ದೀವಿ ಅದು ಇದು ಅಂತ ಕಹಾನಿಗಳು ಹೇಳ್ತಿರ್ತೀರಾ ನೀವು, ಆದ್ರೆ ಯಾಕೆ ನೀವು ಅಮಾಯಕ ಪ್ರಜೆಗಳನ್ನ ಸಾಯಿಸ್ತಿದ್ದೀರಾ ಅಂತ ಕೇಳ್ತಾನೆ. ಆ ಮಾತು ಕೇಳಿ ಮೇರಿಗೆ ತುಂಬಾ ಕೋಪ ಬಂದು ಅವನ ಕಣ್ ಮುಂದೆನೆ ಆ ಡಾಬಾ ಹಕ್ಕನ್ನ ಸಾಯಿಸ್ಬಿಡ್ತಾಳೆ. ನಾನ್ ತುಂಬಾ ದಿನಗಳಿಂದ ಆಪ್ ಅಲ್ಲಿ ಸಬ್ಸ್ಕ್ರಿಪ್ಷನ್ ತಗೊಂಡಿದ್ದೆ, ಅದನ್ನೇ ಸಾಯಿಸ್ಬಿಟ್ಟಲ್ಲ ನೀನ್ ಅಂತ ಹೇಳ್ಬಿಟ್ಟು ಗುಂಡುಗನ ಅವನ ಹತ್ರ ಇರೋ ಒಂದು ಗನ್ನನ್ನ ಯೂಸ್ ಮಾಡ್ಕೊಂಡು ಅಲ್ಲಿಗೆ ಬಂದಿರೋರ್ ಮೇಲೆ ಫೈಟಿಂಗ್ ಮಾಡ್ತಿರ್ತಾನೆ. ಸಿಮಿಲರ್ ಆಗಿ ಅದೇ ಟೈಮಲ್ಲಿ ಮಾಟಗಾತಿಗೆ ಸಿಕ್ಕಿರೋ ಒಂದು ಗನ್ನುಗಳನ್ನ ಎತ್ಕೊಂಡು ಅವ್ರ ಮೇಲೆ ಶೂಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಅವರು ಸೆಕೆಂಡ್ಗೆ ಎಷ್ಟು ಜನರನ್ನ ಸಾಯಿಸ್ತಿರ್ತಾರೋ ಅದಕ್ಕೆ ಆಪೋಸಿಟ್ ಆಗಿ ಅದಕ್ಕೆ ಡಬಲ್ ಆಗಿ ಇವ್ರನ್ನ ಅಟ್ಯಾಕ್ ಮಾಡೋದಕ್ಕೆ ಬರ್ತಿರ್ತಾರೆ. ಮೇರಿ ಆ ಟ್ರೈನ್ ಅಲ್ಲಿ ಸುಮ್ನೆ ಬಂದಿದ್ದಾಳೆ ಅಂತ ಅನ್ಕೊಂಡ್ರ ಚಾನ್ಸೇ ಇಲ್ಲ. ಆ ಟ್ರೈನ್ ಎಲ್ಲ ಸೈನಿಕರನ್ನ ತುಂಬಿಸ್ಕೊಂಡು ಬಂದಿರ್ತಾಳೆ. ಇವರಿಬ್ರು ಆ ಸೈನಿಕರನ್ನ ನೋಡಿ ಇಷ್ಟು ಜನರನ್ನ ನಾವು ಸಾಯಿಸೋದಕ್ಕಾಗಲ್ಲ ಅಂತ ಡಿಸೈಡ್ ಆಗಿ ಅವರಿಂದ ತಪ್ಸ್ಕೋಬೇಕು ಅಂತ ಇವರಿಬ್ರು ಹೋಗಿ ಒಂದು ವ್ಯಾನ್ ಅಲ್ಲಿ ಕೂತ್ಕೊಂತಾರೆ. ಆ ವ್ಯಾನ್ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಒಂದು ದಾರದ ಸಹಾಯದಿಂದ ಹೋಗ್ತಾ ಇರುತ್ತೆ. ಅವರಿಬ್ರು ಆ ವ್ಯಾನ್ ಅಲ್ಲಿ ಹೋಗ್ತಾ ಇದ್ರು ಕೂಡ ತುಂಬಾ ಜನರು ಅವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ನೋಡ್ತಾರೆ. ಕಷ್ಟಪಟ್ಟು ಅವ್ರನ್ನೆಲ್ಲ ಸಾಯಿಸ್ಬಿಟ್ಟು ಆಲ್ಮೋಸ್ಟ್ ಹತ್ರಕ್ಕೆ ಹೊಲ್ಟೋಗ್ಬಿಡ್ತಾರೆ. ಆದ್ರೆ ಈ ಮೇರಿ ಸುಮ್ನೆ ಇರ್ತಾಳೆ, ಅವ್ರನ್ನ ಹೇಗಾದ್ರೂ ಸರಿ ಹಿಡ್ಕೋಬೇಕು. ಅದಕ್ಕೆ ಒಂದು ದಾರದ ಸಹಾಯದಿಂದ ಹೋಗ್ತಾ ಇರುತ್ತಲ್ಲ, ಆ ದಾರನ ಕಟ್ ಮಾಡ್ಬಿಡ್ತಾರೆ. ಇದರಿಂದ ವ್ಯಾನ್ ಬ್ಯಾಲೆನ್ಸ್ ಮಿಸ್ ಆಗೋಗ್ಬಿಟ್ಟು ಆ ಬೆಟ್ಟದಿಂದ ಕೆಳಗಡೆಗೆ ಬಿದ್ದೋಗ್ಬಿಡುತ್ತೆ. ಆ ಬಿದ್ದೋಗ್ತಾ ಇರೋ ಒಂದು ಟೈಮಲ್ಲಿ ಗುಂಡುಗನ ಹಾಗೆ ಮಾಟಗಾತಿ ಬೆಟ್ಟನ ಹಿಡ್ಕೊಂಡು ಕಷ್ಟಪಟ್ಟು ಮತ್ತೆ ಮೇಲಕ್ಕೆ ಬರ್ತಾರೆ. ನಮ್ ಗುಂಡುಗನ ಆ ಬೆಟ್ಟದ ತುದಿಯಲ್ಲಿ ಹತ್ತತಾ ಇರೋ ಒಂದು ಟೈಮಲ್ಲಿ ಅದನ್ನ ನೋಡಿ ಮೇರಿ ಒಂದು ಸ್ನೈಪರ್ ನ ಎತ್ಕೊಂಡು ಅವನ ಕೈಗೆ ಶೂಟ್ ಮಾಡ್ತಾಳೆ. ನೆಕ್ಸ್ಟ್ ಅವನ ತಲೆ ಬುರುಡೆಗೆ ಹೊಡೆದು ಸಾಯಿಸ್ಬಿಡ್ಬೇಕು ಅಂತ ಏಮಿಂಗ್ ಮಾಡ್ತಿರೋ ಒಂದು ಟೈಮಲ್ಲಿ ಮೇರಿ ಶೂಟ್ ಮಾಡ್ಬೇಕು ಅಂತ ತನ್ನ ಕಣ್ಣುಗಳಿಗೆ ಹಾಕೊಂಡಿರೋ ಒಂದು ಸ್ಪೆಕ್ಸ್ ನ ತೆಗೆದ್ಬಿಟ್ಟಿರ್ತಾಳೆ. ಅದನ್ನ ಆಪರ್ಚುನಿಟಿ ಆಗಿ ತಗೊಂಡು ಮಾಟಗಾತಿ ದೂರದಿಂದ ಮೇರಿ ಕಣ್ಣುಗಳನ್ನ ನೋಡಿ ಡಿಸ್ಟ್ರಾಕ್ಟ್ ಮಾಡ್ತಾಳೆ. ಮೇರಿ ಗನ್ ತೆಗೆಯೋ ಒಂದು ಗ್ಯಾಪ್ ಅಲ್ಲಿ ಇವರಿಬ್ರು ಅಲ್ಲಿಂದ ತಪ್ಸ್ಕೊಂಡ್ಬಿಟ್ಟಿರ್ತಾರೆ. ಗುಂಡುಗನ್ ಕೈಗೆ ಗಾಯ ಆಗಿರುತ್ತಲ್ವಾ, ಅವತ್ತು ರಾತ್ರಿ ಒಂದ್ ಹತ್ರ ರೆಸ್ಟ್ ತಗೊಂತಾರ. ಮಾಟಗಾತಿನೇ ಗುಂಡುಗನಿಗೆ ಆಗಿರೋ ಒಂದು ಗಾಯಕ್ಕೆ ಹೊಲಿಗೆನೂ ಸಹ ಹಾಕ್ತಾಳೆ. ನಂತರ ಅವರಿಬ್ರು ಮತ್ತೆ ಕಹಾನಿಗಳು ಹೇಳ್ಕೊಂಡು ಅವರ ಫ್ರೆಂಡ್ಸು ಇವರ ಫ್ರೆಂಡ್ಸು ಎಲ್ಲ ಮಾತುಗಳು ಹೇಳ್ಕೊಂಡು ಅವತ್ತು ರಾತ್ರಿಗೆ ಅಲ್ಲೇ ಮಲ್ಕೊಂತಾರೆ. ಇನ್ನೊಂದು ಕಡೆ ರಾಣಿ ಹತ್ರಕ್ಕೆ ಒಂದು ಹುಡುಗಿ ಬಂದ್ಬಿಟ್ಟು ಎಲ್ಲ ಟೆಸ್ಟ್ಗಳು ಮಾಡಿ ರಾಣಿ ಇವಾಗ ಪ್ರೆಗ್ನೆಂಟ್ ಅಂತ ಅನೌನ್ಸ್ಮೆಂಟ್ ಮಾಡ್ತಾಳೆ. ರಾಣಿ ತುಂಬಾ ಖುಷಿಯಿಂದ ರಾಜನ ಹತ್ರಕ್ಕೆ ಹೋಗಿ ಕೇಳಿಸ್ಕೊಂಡ ಆ ಹುಡುಗಿ ಹೇಳಿದ್ದು, ನಾನು ಇವಾಗ ಪ್ರೆಗ್ನೆಂಟು, ನೀನ್ ಅಷ್ಟೊಂದು ಖುಷಿ ಪಡೋದಕ್ಕೆ ಹೋಗ್ಬೇಡ ರಾಜ, ಯಾಕಂದ್ರೆ ಈ ಮಗು ನಿನಗೆ ಹುಟ್ಟಿರೋದಲ್ಲ, ಅದು ನಿನಗೂನು ಗೊತ್ತು ನನ್ನ ಬಾಯ್ ಫ್ರೆಂಡ್ ಆಗಿರೋ ಗುಂಡು ಬಾಸ್ಕನ್ಗೆ ಹುಟ್ಟಿರೋ ಮಗು ಅಂತ. ಈ ಮುದುಕನಿಗೆ ಏನ್ ರೋಗ ಬಂತು ಆ ಹುಡುಗಿನ ಮದುವೆ ಮಾಡ್ಕೊಂಡೋ ಗೊತ್ತಿಲ್ಲ, ಅವ್ನ್ ಸಾಯೋ ಟೈಮಲ್ಲೂ ಕೂಡ ಅವನನ್ನ ಪ್ರಶಾಂತವಾಗಿ ಸಾಯೋದಕ್ ಬಿಡ್ತಿಲ್ಲ ಈ ರಾಣಿ. ಇನ್ನೊಂದು ಕಡೆ ಜಿಬ್ಲಿ ಮತ್ತೆ ನಮ್ ಗುಂಡುಗನ್ ಜೊತೆ ಸೇರ್ಕೊಂಡು ಸ್ಕಲ್ ಐಲ್ಯಾಂಡ್ಗೆ ಹೋಗ್ಬೇಕಲ್ಲ, ಅವರ ಜರ್ನಿನ ಶುರು ಮಾಡಿರ್ತಾರೆ. ಬಟ್ ಮರುಭೂಮಿಯಲ್ಲಿ ಹೋಗ್ತಾ ಇರುವಾಗ ಅವರಿಬ್ಬರಿಗೂ ಒಂದು ಟ್ರೈನ್ ಬರ್ತಿರೋ ಒಂದು ಶಬ್ದ ಕೇಳಿಸುತ್ತೆ. ಅದೇನ್ ಬೆಂಗಳೂರು ಸಿಟಿ ಅಲ್ವಲ್ಲ, ಟ್ರೈನ್ಗಳು ಬರ್ತಾವೆ ಹೋಗ್ತವೆ ಅಂತ ಅನ್ಕೊಳ್ಳೋದಕ್ಕೆ ಇರೋದು ಒಂದೇ ಒಂದು ಟ್ರೈನ್, ಒಂದೇ ಒಂದು ಟ್ರ್ಯಾಕ್, ಅಲ್ಲಿ ಬರೋದೇ ಮೇರೆ. ಮತ್ತೆ ಇವರು ನಮ್ಮನ್ನ ಫಾಲೋ ಮಾಡ್ಕೊಂಡು ಬಂದ್ಬಿಟ್ರಲ್ಲಪ್ಪ ಅಂತ ಮೇರಿ ಕಣ್ಣುಗಳಿಗೆ ಪಕ್ಕದಲ್ಲೇ ಒಂದು ಗುಹೆ ಕಾಣಿಸುತ್ತೆ. ಆ ಗುಹೆ ಒಳಗಡೆ ಹೊಲ್ಟೋಗ್ಬಿಡೋಣ ಅಂತ ಹೋಗ್ತಾ ಇರುವಾಗ ನಮ್ ಗುಂಡುಗನು ಎಷ್ಟೋ ಸತಿ ಹೇಳ್ತಾನೆ, ಆ ಗುಹೆ ಒಳಗಡೆ ಹೋಗೋದ್ ಬೇಡ, ಯಾಕಂದ್ರೆ ಅಲ್ಲಿ ಮಾನ್ಸ್ಟರ್ಸ್ ಇರ್ತವೆ, ಆ ಮಾನ್ಸ್ಟರ್ಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೆ ನಾವು ತಡ್ಕೊಳ್ಳೋದಕ್ಕಾಗಲ್ಲ ಅಂತ. ಹೆಣ್ಮಕ್ಳು ಯಾವತ್ತಾದ್ರೂ ಹೇಳಿರೋ ಮಾತು ಕೇಳಿದಾರೆ. ಇಬ್ರು ಸೇರಿ ಆ ಗುಹೆ ಒಳಗಡೆಗೆ ಹೋಗ್ತಾರೆ. ಆ ಗುಹೆಯಲ್ಲಿ ಇವ್ರ ಮೇಲೆ ಮಾನ್ಸ್ಟರ್ಸ್ ಅಟ್ಯಾಕ್ ಮಾಡಬಾರ್ದು ಅಂತ ಸ್ವಲ್ಪ ಪ್ರಿಕಾಷನ್ಸ್ ತಗೊಂತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಮಾನ್ಸ್ಟರ್ಸ್ ಬೆಂಕಿನ ನೋಡಿದ್ರೆ ಭಯ ಪಡ್ತಾವಂತೆ. ಇಬ್ರು ಸೇರಿ ಆ ಗುಹೆಯಲ್ಲಿ ಹುಡ್ಕಾಡ್ತಾ ಇರುವಾಗ ಇವ್ರಿಗೆ ಆಯಿಲ್ ಡಬ್ಬಗಳು ಕಾಣಿಸ್ತವೆ. ಆ ಆಯಿಲ್ ನ ಇವರ ಸುತ್ತಮುತ್ತ ಹಾಕೊಂತಾರೆ, ಮಾನ್ಸ್ಟರ್ಸ್ ಏನಾದ್ರು ಬಂದ್ರೆ ಬೆಂಕಿನ ಹಂಚ್ಸನ ಅಂತ. ಅದೇ ಟೈಮ್ಗೆ ಮಾನ್ಸ್ಟರ್ಸ್ ಇವ್ರನ್ನ ಹುಡ್ಕೊಂಡು ಬರ್ತವೆ. ಇವ್ರನ್ನು ಕೂಡ ಅವರ ಸುತ್ತಮುತ್ತ ಹಾಕೊಂಡಿರೋ ಒಂದು ಆಯಿಲ್ಗೆ ಬೆಂಕಿನ ಅಂಟಿಸ್ತಾರೆ. ಈ ಮಾನ್ಸ್ಟರ್ಸ್ ತುಂಬಾ ಅಡ್ವಾನ್ಸ್ಡ್ ಆಗಿ ಥಿಂಕ್ ಮಾಡ್ತಾವ ಅನ್ಕೊಂತೀನಿ. ಆ ಮಾನ್ಸ್ಟರ್ಸ್ಗೆ ಒಂದು ಕಬ್ಬಿಣದ ಡೋರ್ ಸಿಗುತ್ತೆ. ಆ ಡೋರ್ ನ ಎತ್ಕೊಂಡ್ ಬಂದು ಬೆಂಕಿ ಮೇಲೆ ಹಾಕಿ ಆ ಬೆಂಕಿ ಈ ಮಾನ್ಸ್ಟರ್ಸ್ ಮೇಲೆ ಬೀಳ್ದಿರೋ ಹಾಗೆ ಹೋಗಿ ಅವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತವೆ. ಇಲ್ಲೊಂದು ನೆಕ್ಸ್ಟ್ ಲೆವೆಲ್ ಫೈಟ್ ಸೀನ್ ಅನ್ನೋದು ನಡೆಯುತ್ತೆ. ಗುಂಡುಗನ್ನು, ಮಾಟಗಾತಿ, ಮಾನ್ಸ್ಟರ್ಸ್ ಮೂವರನ್ನು ಒದ್ದಾಡ್ಕೊಂತ ಇರ್ತಾರೆ. ಲಾಸ್ಟ್ ಗೆ ಈ ಮಾನ್ಸ್ಟರ್ಸ್ ಗೆ ಒಂದು ಹೆಡ್ ಇರುತ್ತೆ, ಅದು ಒಂದು ಮಾನ್ಸ್ಟರ್. ಡೈರೆಕ್ಟ್ ಆಗಿ ಒಂದೇ ಸತಿ ಬಂದು ಮಾಟಗಾತಿ ಮೇಲೆ ಅಟ್ಯಾಕ್ ಮಾಡಿದಾಗ ಆವಾಗ ನಮ್ಗೆ ಗೊತ್ತಾಗುತ್ತೆ ಮಾಟಗಾತಿಗೂ ಈ ಮಾನ್ಸ್ಟರ್ಗೂ ಒಂದು ಒಳ್ಳೆ ಸಂಬಂಧ ಐತೆ ಅಂತ. ಇಬ್ರು ಹೈಸ್ಕೂಲ್ ಫ್ರೆಂಡ್ಸ್ ಅಂತೆ. ಅದನ್ನು ಅಲ್ಲದೆ ಇದೊಂದು ಫ್ಯಾಂಟಸಿ movie. ಮಾಟಗಾತಿ ಸುಮಾರು ವರ್ಷಗಳಿಂದ ಬದುಕೆ ಇದ್ದಾಳೆ. ಆ ಮಾನ್ಸ್ಟರ್ಸ್ ಇಲ್ಲಿಗೆ ಬಂದಾಗ ಏನೋ ಒಂದು ಹೆಲ್ಪ್ ಮಾಡಿರ್ತಾಳೆ. ಅದಕ್ಕೆ ಇವಾಗ ಮಾನ್ಸ್ಟರ್ಸ್ ಆ ಹುಡುಗಿಗೆ ಹೆಲ್ಪ್ ಮಾಡ್ತಾರೆ. ಇನ್ನೊಂದು ಕಡೆ ರಾಣಿನ ನೋಡ್ಕೊಂಡ್ರೆ ಆ ರಾಜ್ಯದಲ್ಲಿ ಬ್ರೋಕರ್ಗಳೆಲ್ಲ ಸೇರ್ಕೊಂಡು ರಾಣಿಗೆ ಪಟ್ಟಾಭಿಷೇಕ ಮಾಡಾಕಿರ್ತಾರೆ. ರಾಣಿ ಇವಾಗ ಆ ರಾಜ್ಯಕ್ಕೆ ಯುವರಾಜನನ್ನ ಕೊಡ್ತಾಳೆ ಅಲ್ವಾ, ಅದಕ್ಕೆ ಆ ರಾಣಿಗೆ ಒಬ್ಬ ಮಗು ಹುಟ್ಟಿ ಆ ಮಗುಗೆ ಹದಿನಾರು ವರ್ಷ ಆಗೋವರ್ಗುನು ರಾಣಿನೇ ಆ ರಾಜ್ಯಕ್ಕೆ ಬೇಕಾಗಿರೋ ಎಲ್ಲ ಡಿಸಿಷನ್ಸ್ ತಗೊಂತಾಳಂತೆ. ಹಂಗಂತೇಳಿ ಆ ಬ್ರೋಕರ್ ಅನೌನ್ಸ್ಮೆಂಟ್ ಮಾಡ್ತಾನೆ. ಇನ್ನೊಂದು ಕಡೆ ಮಾಟಗಾತಿ ಹಾಗೆ ನಮ್ಮ ಗುಂಡುಗನ್ನ ನೋಡ್ಕೊಂಡ್ರೆ ಅವ್ರು ಆಲ್ಮೋಸ್ಟ್ ರೀಚ್ ಆಗೋಗ್ಬಿಟ್ಟಿರ್ತಾರೆ ಡೆಸ್ಟಿನೇಷನ್ಗೆ. ಮಾಟಗಾತಿ ಇತ್ಕೊಂಡು ಇನ್ ಹತ್ತು ಕಿಲೋಮೀಟರ್ ಐತೆ ಸ್ಕಲ್ ಐಲ್ಯಾಂಡ್ಗೆ, ಅಂದ್ರೆ ಅದೇ ಆ ವೋಲ್ಫ್ ಇರೋ ಒಂದು ಪ್ಲೇಸ್ಗೆ ಹೊರಟೋಗ್ಬಿಡ್ತೀನಿ, ನೀನ್ ಯಾಕೆ ಅಲ್ಲಿಗೆ ಬರ್ತೀಯಾ, ನಿನ್ನ ಪ್ರಾಣದ ಮೇಲೆ ಬರುತ್ತೆ, ಇದು ನಿನ್ಗೆ ಹೇಳಿರೋ ಹಾಗೆ ಆಂಟಿಕ್ ಪೀಸ್ ವಾಚ್ ಕೊಡ್ತಾ ಇದ್ದೀನಿ, ಇದನ್ನ ತಗೊಂಡೋಗಿ ಬ್ಲಾಕ್ ಮಾರ್ಕೆಟ್ ಅಲ್ಲಿ ಮಾರಾಟ ಮಾಡ್ಬಿಟ್ಟು ನೀನು ಸಂತೋಷವಾಗಿ ಜೀವನ ಮಾಡೋಗು ಅಂತ ಹೇಳ್ತಾಳೆ. ಇವನ್ಗೆ ಅದೇನ್ ಪ್ರೀತಿ ಹುಟ್ಟುತ್ತೋ ಗೊತ್ತಿಲ್ಲ. ನೋ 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 ನೋ, ನಿನ್ಗೆ ಹೇಳಿರೋ ಹಾಗೆ ನಾನು ಲಾಸ್ಟ್ ವರ್ಗೂ ಬಂದು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾನೆ. ಅಲ್ಲಿ ಕಟ್ಟಪ್ಪನ್ನ ಸೀನ್ ರಾಣಿ ಹತ್ರ ಓಪನ್ ಆಗುತ್ತೆ. ರಾಣಿಗೆ ಒಬ್ಬ ಬಾಡಿ ಗಾರ್ಡ್ ಇರ್ತಾನಲ್ಲ, ಅವನ ಹತ್ರಕ್ಕೆ ಬಂದ್ಬಿಟ್ಟು ನೀನು ಲೈಫ್ ಲಾಂಗ್ ನನ್ ಜೊತೆನೆ ಇರ್ತೀಯಾ, ನಾವಿಬ್ರು ಸಂತೋಷವಾಗಿ ಜೀವನ ಮಾಡ್ಬೋದು ಈ ರಾಜ್ಯದಲ್ಲಿ ಅಂತ ಕೇಳ್ತಾಳೆ. ಅಲ್ಲ ರಾಣಿ, ನನ್ಗೊಂದು ಡೌಟು, ನೀನ್ ಅನ್ಕೊಂಡಿರೋ ಹಾಗೆ ಇವಾಗ ಈ ರಾಜ್ಯಕ್ಕೆ ರಾಣಿ ಆಗೋಗ್ಬಿಟ್ಟಿದೀಯಾ, ಇವಾಗ ಈ ರಾಜ್ಯ ಎಲ್ಲ ನಿನ್ ಕೈ ವಶವಾಗೈತೆ, ನೀನಿನ್ನ ಯಾಕೆ ಆ ತೋಳ ತರ ಕನ್ವರ್ಟ್ ಆಗ್ಬೇಕು ಅಂತ ಅನ್ಕೊಂಡಿದೀಯಾ ಅಂತ ಕೇಳ್ತಾನೆ. ನಿನಗದೆಲ್ಲ ಬೇಕಾಗಿಲ್ಲ, ನೀನ್ ನನ್ ಜೊತೆ ಇರ್ತೀನಂದ್ರೆ ಹೇಳು, ಈ ರಾಜ್ಯಕ್ಕೆ ಅಂದ್ರೆ ಈ ನಗರಕ್ಕೆ ರಾಜನಾಗಿ ಮಾಡ್ತೀನಿ ಅಂತ ಹೇಳ್ತಾಳೆ. ಬಾಡಿ ಗಾರ್ಡ್ ಇದ್ಯಾವ್ದೋ ಆಫರ್ ಚೆನ್ನಾಗೈತಲ್ಲ ಅಂತ ಒಪ್ಕೊಂಡ್ಬಿಟ್ಟು ಅವರಿಬ್ರು ಒಂದಾಗ್ತಾರೆ. ಇವಾಗ ಮತ್ತೆ ಸೀನು ಮಾಟಗಾತಿ ಹತ್ರ ಓಪನ್ ಆಗುತ್ತೆ. But for a change Mary ತನ್ನ ಟ್ರೈನ್ ನ ಹಾಕೊಂಡು ಮಾಟಗಾತಿಯನ್ನ ಗುದ್ಬಿಟ್ಟು ಸಾಯಿಸ್ಬಿಡ್ಬೇಕು ಅಂತ ಜೋರಾಗಿ ಬರ್ತಾ ಇರ್ತಾಳೆ. ಇನ್ನೇನೈತೆ ನಮ್ ಜಿಬ್ಲಿ ಓಡೋ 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 ಇದು ಸರ್ಜಾ ಅಡ್ಡ ಅಂತ ಓಡ್ಕೊಂಡು ಬರ್ತಾ ಇರ್ತಾಳೆ. ಬಟ್ ಅಲ್ಲಿ ಒಂದು ಟ್ವಿಸ್ಟ್ ಏನಪ್ಪಾ ಅಂದ್ರೆ ಒಂದು ಬೆಟ್ಟದಿಂದ ಇನ್ನೊಂದು ಬೆಟ್ಟಕ್ಕೆ ಹೋಗೋ ಒಂದು ಟ್ರ್ಯಾಕ್ ಕಿತ್ತೋಗ್ಬಿಟ್ಟಿರುತ್ತೆ. ಮಾಟಗಾತಿ ಈಸಿಯಾಗಿ ಬಂದು ಕೆಳಗಡೆಗೆ ಧುಮುಕ್ ಬಿಡ್ತಾಳೆ. ತುಂಬಾ ಸ್ಪೀಡ್ ಅಲ್ಲಿ ಬಂದಿರೋ ಟ್ರೈನ್ ಕಂಟ್ರೋಲ್ ಮಾಡೋದಕ್ಕಾಗದೆ ಕೆಳಗಡೆಗೆ ಬಿದ್ದು ಆ ಮೇರಿ ಆ ಟ್ರೈನ್ ಅಲ್ಲಿರೋ ಎಲ್ಲಾರು ಸತ್ತೋಗ್ಬಿಡ್ತಾರೆ. ಕೆಳಗಡೆಗೆ ಬಿದ್ದೋಗ್ತಾ ಇರೋ ಒಂದು ಮಾಟಗಾತಿಯನ್ನ ನಮ್ಮ ಗುಂಡು ಬಾಸ್ಕನ್ ಹಿಡ್ಕೊಂಡು ನಂತರ ಅವರಿಬ್ರು ಸೇರಿ ಅವ್ರು ಹೋಗ್ಬೇಕಾಗಿರೋ ಒಂದು ಫೈನಲ್ ಡೆಸ್ಟಿನೇಷನ್ ಸ್ಕಲ್ ಐಲ್ಯಾಂಡ್ಗೆ ಹೋಗ್ತಾರೆ. ಅವರಿಬ್ರು ನಡ್ಕೊಂಡು ಹೋಗ್ತಾ ಇದ್ರೆ ಅವರ ಸುತ್ತಮುತ್ತ ಖಜಾನೆ ಬಂಗಾರದಿಂದ ತುಂಬ್ಕೊಂಡ್ಬಿಟ್ಟಿರುತ್ತೆ. ಮಾಟಗಾತಿ ನಮ್ಮ ಗುಂಡು ಬಾಸ್ಕನ್ಗೆ ಈ ಖಜಾನ ಅಂದ್ರೆ ಈ ಬಂಗಾರನ ಕಲ್ತನ ಮಾಡೋದಕ್ಕೆ ಬಂದು ಆ ವೋಲ್ಫ್ಗೆ ಸಿಕ್ಕಾಕೊಂಡು ತುಂಬಾ ಜನ ಸತ್ತೋಗ್ಬಿಟ್ಟಿದ್ದಾರೆ ಅಂತ ಎಕ್ಸ್ಪ್ಲೈನ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾರ. ಒಂದು ಪ್ಲೇಸ್ ಅಲ್ಲಿ ಮಾಟಗಾತಿಗೆ ಸ್ಟೀಲ್ ಕಾಣಿಸುತ್ತೆ. ಆ ಸ್ಟೀಲ್ ಆಂಗಲ್ಸ್ ನ ಇವಳ ಕೈಗೆ ಹಾಕೊಂತಾಳೆ. ನಿಮ್ಗೆಲ್ಲ ಗೊತ್ತಿರೋದೆ, ಪ್ರತಿಯೊಂದು ಮೂವಿಯಲ್ಲೂ ನೋಡಿರ್ತೀರಾ, ಸ್ಟೀಲ್ ಅಂದ್ರೆ ವೋಲ್ಫ್ಗೆ ಆಗೋದಿಲ್ಲ. ಸ್ಟೀಲ್ ನ ಉಪಯೋಗ ಮಾಡ್ಕೊಂಡು ವುಲ್ಫ್ ಮೇಲೆ ಅಟ್ಯಾಕ್ ಮಾಡಿದಾಗ ಮಾತ್ರನೇ ವುಲ್ಫ್ಗೆ ಗಾಯ ಆಗಿ ಅದು ಸತ್ತೋಗುತ್ತೆ ಅಂತ ತನ್ನ ಕೈಗಳಿಗೆ ಹಾಕೊಂತಾಳೆ. ಇನ್ನೊಂದು ಕಡೆ ನಮ್ಮ ಗುಂಡುಗನ್ಗೆ ಭಯ ಎತ್ಕೊಂಡ್ಬಿಟ್ಟು ನಾವ್ ಇಲ್ಲಿಂದ ಹೊರಟೋಗ್ಬಿಡೋಣ, ಯಾಕಂದ್ರೆ ವುಲ್ಫ್ ಬರೋ ಒಂದು ಟೈಮ್ ಆಗೈತೆ ಅಂತ ಹೇಳ್ತಾನೆ. ವೇ ವುಲ್ಫ್ ಇನ್ನ ಇಲ್ಲಿಗೆ ಬಂದಿಲ್ಲ, ಇನ್ನೊಂದ್ ಎರಡೇ ಎರಡ್ ನಿಮಿಷ ವೈಟ್ ಮಾಡು ಬಂದ್ಬಿಡ್ತಾನೆ ಅಂತ ಹೇಳ್ತಾಳೆ. ಸರಿಯಾಗಿ ಅದೇ ಟೈಮ್ಗೆ ಆಕಾಶದಲ್ಲಿ ಚಂದ್ರ ಸಂಪೂರ್ಣವಾಗಿ ವೃತ್ತಾಕಾರದಲ್ಲಿ ಕಾಣ್ತಾನೆ. ಇವಾಗ ಒಂದು ಟ್ವಿಸ್ಟ್ ರಿವೀಲ್ ಆಗುತ್ತೆ. ಇಷ್ಟರ ತನಕ ನಾವು ಈ ಗುಂಡು ಬಾಸ್ಕನ್ನ ಇವನೊಬ್ಬ ಬೌಂಟಿ ಹಂಟರು, ಚಿಲ್ರೆ ಕಾಸು ಕೊಟ್ರೆ ಏನಾದ್ರೂ ಮಾಡ್ತಾನೆ ಅಂತ ಅನ್ಕೊಂಡಿದ್ವಿ. ಬಟ್ ಅದು ತಪ್ಪು. ಆಕ್ಚುಲಿ ಹೇಳ್ಬೇಕಂದ್ರೆ ಇವನೇ ವೇವ್ ಹುಲ್ಫು. ಈ ವಿಷಯ ಮೊದ್ಲೇ ಮಾಟಗಾತಿಗೆ ಗೊತ್ತಿರುತ್ತೆ. ಗುಂಡುಗನು ತೋಳದ ರೂಪಕ್ಕೆ ಬಂದು ಈ ಹುಡುಗಿ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಮಾಟಗಾತಿನೂ ಕೂಡ ಒಂದು ಹದ್ದು ತರ ಕನ್ವರ್ಟ್ ಆಗಿ ಇವರಿಬ್ಬರ ಮಧ್ಯೆ next level fight scene, fantasy movie ಅಲ್ವಾ, ಚಿಂದಿ ಚಿಂದಿ ಫೈಟಿಂಗ್ ನಡೆಯುತ್ತೆ. ಇವರಿಬ್ಬರ ಮಧ್ಯೆ ಸ್ವಲ್ಪ ಹೊತ್ತು ಫೈಟಿಂಗ್ ನಡೆಯುತ್ತೆ. ಅಲ್ಲಿ ಮೋಡ ಕವಿದ ವಾತಾವರಣ ಉಂಟಾಗಿರೋದ್ರಿಂದ ಗುಂಡುಗನ್ ಬಾಡಿಯಲ್ಲಿರೋ ಶಕ್ತಿಗಳೆಲ್ಲ ಹೊರಟೋಗ್ಬಿಟ್ಟು ಅವನು ನಾರ್ಮಲ್ ಮನುಷ್ಯನ ರೂಪಕ್ಕೆ ಬರ್ತಾನೆ. ಅಕ್ಕ ಸಿಕ್ಕಿದ್ದೆ ಚಾನ್ಸ್ ಅಂತ ಅವನನ್ನ ಒಂದು ಕಡೆ ಕಟ್ಟಾಕ್ಬಿಡ್ತಾಳೆ. ಗುಂಡುಗನು ಮಾಟಗಾತಿ ಹತ್ರ ಕೇಳ್ತಾನೆ, ನಾನೇ ವೇವ್ ಹುಲ್ಫ್ ಅಂತ ನಿನ್ಗೆ ಹೇಗ್ ಗೊತ್ತಾಯ್ತು? ಹಾಗೆ ನಾನ್ ನಿನ್ ಜೊತೆ ಫೈಟಿಂಗ್ ಮಾಡ್ತಿರುವಾಗ ನನ್ನ ದೇಹದಲ್ಲಿ ಏನೋ ವ್ಯತ್ಯಾಸ ಕಂಡೆ ನಾನು ಅಂತ ಕೇಳ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ವೇವ್ ಹುಲ್ಫ್ ಆಗಿ ಕನ್ವರ್ಟ್ ಆದಾಗ ಇವನ್ ಜೊತೆ ಯಾರು ನಿಲ್ಲೋದಕ್ಕಾಗಲ್ಲ. ಅಂದ್ರೆ ಆಪೋಸಿಟ್ ಆಗಿ ಯಾರು ಬಂದ್ರು ವೇವ್ ಹುಲ್ಫ್ ಈಸಿಯಾಗಿ ಸಾಯಿಸ್ಬಿಡ್ತಾ ಇದ್ದ. ಆದ್ರೆ ಇವಾಗ ಈ ಹುಡುಗಿ ಜೊತೆ ಫೈಟಿಂಗ್ ಮಾಡ್ತಿರುವಾಗ ಅಷ್ಟೊಂದು ಕರೆಕ್ಟ್ ಆಗಿ ಫೈಟ್ ಮಾಡ್ಲಿಲ್ಲ, ಬಲಹೀನತೆಯಿಂದ ಫೈಟಿಂಗ್ ಮಾಡ್ನಂತೆ ಅಂತ ಕೇಳ್ತಾನೆ. ಅದಕ್ಕೆ ಮಾಟಗಾತಿ, ನಾನು ದಿವ್ಯ ದೃಷ್ಟಿಯಿಂದ ನೋಡ್ದಾಗ್ಲೇ ಗೊತ್ತಾಯ್ತು ನೀನೊಂದು ವೇವ್ ಹುಲ್ಫ್ ಆಗಿದ್ಯಾ ಅಂತ. ನಾನು ನಾರ್ಮಲ್ ಆಗಿ ಬಂದು ನಿನ್ ಮೇಲೆ ಫೈಟಿಂಗ್ ಮಾಡ್ಬೇಕಂದ್ರೆ ಅಷ್ಟೊಂದು ಈಸಿಯಾಗಿ ನಿನ್ನನ್ನ ಸೋಲ್ಸೋದಕ್ಕಾಗಲ್ಲ. ಅದಕ್ಕೆ ನಿನ್ ಕಡೆಯಿಂದಾನೇ ಸಹಾಯ ತಗೊಂಡು ಬರ್ತಾ ಇರುವಾಗ ನಿನ್ನ ಕೈಗೆ ಗಾಯ ಆದಾಗ ಹೊಲಿಗೆ ಹಾಕು ಅಂತ ಹೇಳಿದ್ದಲ್ವಾ, ಆ ಟೈಮಲ್ಲಿ ನಿನ್ನ ಬಾಡಿಗೆ ಒಂದು ಸ್ಟೀಲ್ ಕಾಯಿನ್ ಸೇರಿಸ್ಬಿಟ್ಟಿದ್ದೀನಿ, ಅದರಿಂದಾನೇ ನೀನು ಬಲಹೀನತೆಯಿಂದ ನನ್ನ ಜೊತೆ ಫೈಟಿಂಗ್ ಮಾಡ್ದೆ ಅಂತ ಹೇಳ್ತಾಳೆ. ಗುಂಡುಗನ್ಗೆ ಗೊತ್ತಾಗೋಗ್ಬಿಡ್ತು ಇನ್ನು ನಾನು ಈ ಹುಡುಗಿ ಜೊತೆ ಫೈಟ್ ಮಾಡೋದಕ್ಕಾಗಲ್ಲ ಅಂತ. ಕರೆಕ್ಟ್ ಆಗಿ ಯೋಚನೆ ಮಾಡಿ ಇದು ಇದು ಪ್ಲಾನಿಂಗ್ ಅಂದ್ರೆ ನೀನ್ ಎಲ್ಲಾರ್ಗು ಏನ್ ಬೇಕಂದ್ರೆ ಅದು ಕೊಡ್ತಾ ಇದೀಯಲ್ಲ, ನನ್ನ ಕೊನೆ ಆಸೆ ಏನಪ್ಪಾ ಅಂದ್ರೆ ನಿನ್ ಜೊತೆ ಲೈಫ್ ಲಾಂಗು ಜೀವನ ಮಾಡ್ಬೇಕು ಅಂತ. ಇಲ್ಲಿ ಪಾಯಿಂಟ್ ಏನಪ್ಪಾ ಅಂದ್ರೆ ಮಾಟಗಾತಿ ಸುಮಾರು ವರ್ಷಗಳಿಂದನೂ ಜೀವನ ಮಾಡ್ತಾನೆ ಇದ್ದಾಳೆ. ಅಂದ್ರೆ ಇನ್ನ ಥೌಸಂಡ್ಸ್ ಆಫ್ ಇಯರ್ಸ್ ಆ ಹುಡುಗಿ ಬದುಕೇ ಇರ್ತಾಳೆ. ಆ ಹುಡುಗಿ ಜೊತೆ ಜೀವನ ಮಾಡ್ಬೇಕು ಅಂತ ಡಿಸೈಡ್ ಆದ್ರೆ ಆ ಹುಡುಗಿ ಎಷ್ಟು ದಿನ ಬದುಕಿರ್ತಾಳೋ ಅಷ್ಟು ದಿನನೂ ಇವನು ಬದುಕ್ಬೋದಪ್ಪ, ಇದು ಪ್ಲಾನ್ ಅಂದ್ರೆ. ಮಾಟಗಾತಿ ಅವನ ಮಾತು ಕೇಳಿ ಹ್ಞೂ ಸರಿ ಅಂತ ಹೇಳಿ ಅವನ ನಿಜವಾದ ರೂಪಕ್ಕೆ ಅಂದ್ರೆ ತೋಳದ ರೂಪಕ್ಕೆ ಬಂದಿದ್ದೆ ಆ ತೋಳನ ಸಾಯಿಸ್ಬಿಟ್ಟು ಆ ತೋಳದ ಚರ್ಮವನ್ನ ಸುಳಿತಾಳೆ. ವೈಟ್ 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 ಕ್ವಶನ್ಸ್ ಏನು ಕೇಳೋದಕ್ಕೆ ಹೋಗ್ಬೇಡಿ, ಇದೊಂದು ಫ್ಯಾಂಟಸಿ movie. ಆ ಮಾತು ಕೊಟ್ಟಿದ್ದಾಳೆ ಅಂದ್ರೆ ಮಾತು ಮೇಲೆ ನಿಲ್ತಾಳೆ ನಮ್ಮ ಮಾಟಗಾತಿ. ಆ ಚರ್ಮನ ಎತ್ಕೊಂಡೋಗಿ ರಾಣಿ ಬಾಡಿ ಗಾರ್ಡ್ಗೆ ಕೊಟ್ಬಿಟ್ಟು, ಇದು ನಿಮ್ಮ ರಾಣಿಗೆ ಕೊಡು, ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಮಧ್ಯರಾತ್ರಿ ಈ ಚರ್ಮನ ಆ ಹುಡುಗಿ ಬಾಡಿ ಮೇಲೆ ಹಾಕೊಂಡು ಮಲ್ಕೊಂಡಿದ್ದಾಗ ಬೆಳಗ್ಗೆ ಎದ್ದೊಳೋತಷ್ಟಿಗೆ ನಿಮ್ಮ ರಾಣಿ ಒಂದು ತೋಳ ತರ ಕನ್ವರ್ಟ್ ಆಗಿರ್ತಾಳೆ ಅಂತ ಹೇಳ್ತಾಳೆ.
ಇದ್ಯಾವ್ದಿದು, ನಾನೇನ್ ಕೇಳಿದ್ದು, ನಮ್ಮ ರಾಣಿ ಏನ್ ಕೇಳಿದಾಳೋ ಅದು ಆಗ್ಬಾರ್ದಂತ, ಅದಕ್ಕೋಸ್ಕರ ನಾನು ನನ್ನ ಹತ್ರ ಇರೋ ಒಂದು ಆಂಟಿಕ್ ಪೀಸ್ ವಾಚ್ನು ಕೊಟ್ಟಿದ್ದೀನಿ, ನನ್ನ ಆಸೆ ಯಾವಾಗ ಈಡೇರಿಸ್ತೀಯ ಅಂತ ಕೇಳ್ತಾನೆ. ಯಾಕನ ನಿನ್ನ ಆಸೆ ಏನಪ್ಪಾ ಅಂದ್ರೆ ನಿನ್ನ ರಾಜ್ಯದ ಪ್ರಜೆಗಳಿಗೆ ಏನು ತೊಂದರೆ ಕೊಡಬಾರ್ದು, ಆ ಹುಡ್ಗಿ ಏನಾದ್ರೂ ತೋಳದ ಕನ್ವರ್ಟ್ ಆಗಿ ರಾಜ್ಯನ ಕಂಟ್ರೋಲ್ಗೆ ತಗೊಂಡು ಜನರಿಗೆ ತೊಂದರೆ ಕೊಡ್ತಾರೆ ಅಂತ ನಿನ್ ಡೌಟು. ಇವಾಗ ನಿನ್ಗೆ ಆಫರ್ ರಾಣಿನೇ ಕೊಟ್ಟವಳಲ್ವಾ, ನೀನೇ ರಾಜನಾಗ್ಬೋದು, ಅಂದ್ರೆ ರಾಜ್ಯ ನಿನ್ನ ಕೈಯಲ್ಲಿರುತ್ತೆ, ಆ ಪ್ರಜೆಗಳಿಗೆ ಏನು ತೊಂದರೆ ಕೊಡ್ತಿರೋ ಹಾಗೆ ನೀನೇ ನೋಡ್ಕೋಬೇಕು, ನೀನ್ ಏನ್ ಹೇಳಿದ್ರೆ ಅದೇ ಮಾತು, ನಿನ್ನ ಆಸೆ ಕಂಪ್ಲೀಟ್ ಆಗೈತೆ. ಹಾಗೆ ಆ ರಾಣಿಗೆ ಇನ್ನೊಂದು ವಿಷಯ ಹೇಳು, ನಿನ್ನ ಬಾಯ್ ಫ್ರೆಂಡ್ ಆಗಿರೋ ಬಾಯ್ಸ್ ಗನ್ ಅಂದ್ರೆ ಗುಂಡುಗನ್ ಸತ್ತೋಗ್ಬಿಟ್ಟಿದ್ದಾನೆ, ಅವನ ಚರ್ಮನೇ ನಿನಗೆ ಎತ್ಕೊಂಡ್ ಬಂದು ಕೊಟ್ಟಿರೋದು ಅಂತ ಹೇಳ್ಬಿಟ್ಟು ಮಾಟಗಾತಿ ಅಲ್ಲಿಂದ ಹೋಗ್ತಾಳೆ. ಇನ್ನೊಂದು ಕಡೆ ಈ ಬಾಡಿ ಗಾರ್ಡ್ ರಾಣಿ ಹತ್ರಕ್ಕೆ ಈ ಚರ್ಮನ ಎತ್ಕೊಂಡೋಗಿ ಈ ಚರ್ಮ ನಿನ್ನ ಬಾಡಿ ಗಾರ್ಡ್ ಆಗಿರೋ ಬಾಯ್ಸ್ದು, ಅವನು ಸತ್ತೋಗ್ಬಿಟ್ಟಿದ್ದಾನೆ ಅಂತ ಹೇಳ್ತಾನೆ. ಆ ಮಾತನ್ನ ಕೇಳಿ ರಾಣಿಗೆ ತುಂಬಾ ಬಾಧೆ ಆಗುತ್ತೆ. ಯಾಕಂದ್ರೆ ರಾಣಿ ಹೊಟ್ಟೆಯಲ್ಲಿ ಇವಾಗ ಆ ಬಾಯ್ಸ್ ಮಗು ಅಂದ್ರೆ ಗುಂಡುಗನ್ ಮಗು ಬೆಳೀತಾ ಇರುತ್ತಲ್ವಾ, ಅದಕ್ಕೆ ಅವನ ಚರ್ಮದ ಮೇಲೆ ಬಿದ್ದು ಕಣ್ಣೀರ್ ಹಾಕೊಂತಾಳೆ. ರಾಣಿ ಬ್ರೈನ್ ಅಲ್ಲಿ ಅದೇನ್ ಶಾಕ್ ಹೊಡೀತೋ ಗೊತ್ತಿಲ್ಲ, ಬಾಡಿ ಗಾರ್ಡ್ ನನ್ ಪಕ್ಕದಲ್ಲೇ ಬಿದ್ದಿರ್ತೀಯ ಅಂದ್ರೆ ಗುಂಡುಗನ್ಗೆ ನನಗೆ ಸಂಬಂಧ ಐತೆ ಅಂತ ನಿನಗ್ ಮಾತ್ರನೇ ಗೊತ್ತು, ಅಂದ್ರೆ ನಿನ್ನಿಂದಾನೇ ಬಾಯ್ಸ್ ಸತ್ತೋಗಿರೋದು ಅಂತ ಹೇಳ್ಬಿಟ್ಟು ರಾಣಿ ಬಾಡಿ ಗಾರ್ಡ್ ನ ಕತ್ತಿಯಿಂದ ಚುಚ್ಚಿ ಸಾಯಿಸ್ಬಿಡ್ತಾಳೆ. ಇಷ್ಟರ ತನಕ ಆ ನಗರದಲ್ಲಿ ವಾಸ ಮಾಡ್ತಾ ಇರೋ ಜನರು ಸುಮ್ನೆ ಬಿದ್ದಿದ್ರು. ಇದ್ದಕ್ಕಿದ್ದಂಗೆ ಅವ್ರಿಗೆ ಎಲ್ಲಿಂದ ಧೈರ್ಯ ಬಂತೋ ಗೊತ್ತಿಲ್ಲ, ಎಲ್ಲರೂ ಒಂದೇ ಸತಿ ಅರಮನೆ ಮೇಲೆ ದಾಳಿ ಮಾಡಿ ಅಲ್ಲಿರೋ ಸೈನಿಕರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಜನರು ಅಟ್ಯಾಕ್ ಮಾಡ್ತಿರೋದನ್ನ ನೋಡ್ಬಿಟ್ಟು ರಾಣಿಗೆ ತುಂಬಾ ಭಯ ಎತ್ಕೊಂಡ್ಬಿಟ್ಟು ಆ ಚರ್ಮನ ಅಲ್ಲೇ ಬಿಟ್ಬಿಟ್ಟು ಅಲ್ಲಿಂದ ಓಡೋಗ್ಬಿಡ್ತಾಳೆ. ಹುಣ್ಣಿಮೆ ರಾತ್ರಿ ಬೆಳಗ್ಗೆ ಆಗೋವರ್ಗುನು ಕೂಡ ಆ ತೋಳದ ಚರ್ಮವನ್ನ ಯಾರನ್ನು ಕೂಡ ಉಪಯೋಗ ಮಾಡೋದಿಲ್ಲ. ಬೆಳಗ್ಗೆ ಆಗಿದ್ದೆ ಆ ಚರ್ಮ ಬೂದಿ ಆಗೋಗ್ಬಿಟ್ಟು ಗಾಳಿಯಲ್ಲಿ ಮಿಕ್ಸ್ ಆಗಿ ಆ ಬೂದಿ ಬಂದು ಗುಂಡುಗನ್ ಬಾಡಿ ಮೇಲೆ ಬೀಳೋದ್ರಿಂದ ಮತ್ತೆ ಗುಂಡುಗನ್ಗೆ ಪುನರ್ಜನ್ಮ ಬರುತ್ತೆ. ಇನ್ನೇನೈತೆ, movie ಎಂಡಿಂಗ್ ಅಲ್ಲಿ ಮಾಟಗಾತಿ ಹಾಗೆ ಗುಂಡುಗನ್ ಇಬ್ರು ಸೇರ್ಕೊಂಡು ನಾವಿಬ್ರು ಇನ್ನ ಲೈಫ್ ಲಾಂಗ್ ಜೀವನ ಮಾಡೋಣ ಅಂತ ಡಿಸೈಡ್ ಆಗಿ ಇಬ್ರು ಹೊಸ ಪ್ರಯಾಣನ ಶುರು ಮಾಡ್ತಾರೆ. ಇಲ್ಲಿಗೆ movie ಅನ್ನೋದು ಎಂಡ್ ಆಗುತ್ತೆ. ಈ ವಿಡಿಯೋ ಇಷ್ಟು ಲೇಟ್ ಆಗಿದ್ದು ಯಾಕಂದ್ರೆ ನನಗ್ ಸ್ವಲ್ಪ ಹುಷಾರಿರ್ಲಿಲ್ಲ, ನಾನು ವಾಯ್ಸ್ ಕೇಳ್ತಿದ್ರೇನೆ ನಿಮ್ಗೆ ಅರ್ಥ ಆಗಿರುತ್ತೆ. ಅದಕ್ಕೆ ರೀಸನ್ ಏನಪ್ಪಾ ಅಂದ್ರೆ ನಾನು ಹೊಸ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ ಚಾನಲ್ ಹೆಸರು Thindi bros ಅಂತ. ಆ ಚಾನಲ್ ಅಲ್ಲಿ ಇನ್ಮೇಲೆ ವೀಕ್ಲಿ ಒಂದು ವಿಡಿಯೋ ಅಪ್ಲೋಡ್ ಆಗುತ್ತೆ, ಅದು ಚಾಲೆಂಜಿಂಗ್ ವಿಡಿಯೋಸ್ ಮಾತ್ರ ಅಪ್ಲೋಡ್ ಆಗುತ್ತೆ. ಫಸ್ಟ್ ವಿಡಿಯೋನೇ ಅರ್ಧ ಕೆಜಿ ಚಿಪ್ಸ್ ತಿನ್ನೋ ಒಂದು ಚಾಲೆಂಜ್. ಆ ಚಾಲೆಂಜಿಂಗ್ ಮಾಡೇ ನನ್ನ ಹೆಲ್ತ್ ಅಪ್ಸೆಟ್ ಆಗಿದ್ದು. ವಿಡಿಯೋ ನೆನ್ನೆ ಅಪ್ಲೋಡ್ ಆಗೈತೆ, ಕಮ್ಯುನಿಟಿ ಟ್ಯಾಬ್ ಅಲ್ಲಿ ಪೋಸ್ಟನ್ನು ಹಾಕಿದ್ದೆ. ಇನ್ನ ಯಾರಾದ್ರೂ ಆ ವಿಡಿಯೋನ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಪ್ಲೀಸ್ ಹೋಗಿ ಚೆಕ್ ಮಾಡಿ. ಈ ಚಾನಲ್ ಅಲ್ಲಿ ಬೇರೆ ಯೂಟ್ಯೂಬರ್ಸ್ ಮಾಡ್ತಾ ಇರೋ movies ನ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೆ. ಅದೇ ತರ ಆ ಚಾನಲ್ ಅಲ್ಲೂ ಕೂಡ ನಿಮ್ಗೆ ಕಂಟೆಂಟ್ ಅಲ್ಲಿ ಯಾವತ್ತೂ ಮೋಸ ಮಾಡಲ್ಲ. ಈ ವಿಡಿಯೋಸ್ಗೆ ಕೊಡ್ತಿರೋ ಹಾಗೆ ನಿಮ್ ಸಪೋರ್ಟ್ ಆ ವಿಡಿಯೋಸ್ಗೂ ಕೊಡ್ತೀರಾ ಅಂತ ಅನ್ಕೊಂತಾ ಇದ್ದೀನಿ. ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇದೀವಿ, ನಿಮ್ ಸಪೋರ್ಟ್ ಬೇಕು. ಯಾರ್ಯಾರು ಅರ್ಧ ಕೆಜಿ ಚಿಪ್ಸ್ ತಿನ್ನೋ ಒಂದು ಚಾಲೆಂಜಿಂಗ್ ವಿಡಿಯೋ ನೋಡೋದಕ್ಕೆ ಹೋಗ್ತಿದ್ರೋ ಆ ವಿಡಿಯೋ ಕೆಳಗಡೆ ವರದ ಅಂತ ಕಮೆಂಟ್ ಮಾಡಿ. movie ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಸೈನಿಂಗ್ ಆಫ್, ನಿಮ್ಮ ವರ್ಧ.